ಮಣ್ಣಿನ ಮಗ.
ಇವತ್ತಿನ ಈ ಕಾರ್ಯಕ್ರಮದೊಳಗ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಜೇವರ್ಗಿ ತಾಲೂಕಿನ ಶಾಖಾಪುರದ ವಿಶ್ವರಾಧ್ಯ ತಪೋವನ ಮಠದ ಪೂಜ್ಯರಾದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯ ಅವರೊಂದಿಗಿನ ಆತ್ಮೀಯ ಮಾತುಕತೆಯನ್ನ ಕೇಳೋಣ. ಮಾತುಕತೆಯನ್ನ ನಡೆಸಿಕೊಡುವವರು ಸೋಮಶೇಖರ್ ಎಸ್ ರುಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಆತ್ಮೀಯರೇ, ಇವತ್ತಿನ ನಮ್ಮ ಕಾರ್ಯಕ್ರಮದೊಳಗ ಒಬ್ಬ ದಿವ್ಯ ಅನುಭಾವಿಗಳು ನಮ್ಮ ಜೊತೆಗಿದ್ದಾರೆ. ಜೇವರ್ಗಿ ತಾಲೂಕು ಶಾಖಾಪುರದ ವಿಶ್ವಾರಾಧ್ಯ ತಪೋವನ ಮಠದ ಪೂಜ್ಯರಾಗಿರುವಂಥ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ಇವತ್ತ ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದೊಳಗ ದಯಮಾಡಿಸಿದ್ದಾರೆ. ಅಪ್ಪವರೇ, ತಮಗೆ ಹಾರ್ದಿಕವಾದಂತಹ ಸ್ವಾಗತ ಮತ್ತು ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರ ಕೃಷಿ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಆ ಭಾಗದೊಳಗಿರುವಂಥ ರೈತರಿಗೆ ಅಪ್ಪವರು ಏನು ಕೃಷಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರ ಪ್ರಭಾವ ಆ ಕ್ಷೇತ್ರದೊಳಗೆ ಅದ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿರುವಂಥದ್ದು. ಆದ್ರೆ ನಮ್ಮ ನಾಡಿನ ಉಳಿದಂಥ ರೈತರಿಗೆ ಅವರ ಒಂದು ಕೃಷಿ ಮಾರ್ಗದರ್ಶನ ಇವತ್ತಿನ ದಿವಸ ಬೇಕಾಗಿದೆ. ಅದಕ್ಕಾಗಿ ಅವರು ನಮ್ಮ ಸ್ಟುಡಿಯೋಕ್ಕೆ ದಯಮಾಡಿಸಿದ್ದಾರೆ. ಈ ಸಂದರ್ಭದೊಳಗೆ ಯಾವ ರೀತಿ ಅವರು ಕಳೆದ ಹದಿನೈದು ವರ್ಷಗಳಿಂದ ತಮ್ಮನ್ನೇ ತಾವು ಕೃಷಿ ಒಳಗೆ ಅಳವಡಿಸಿಕೊಂಡು ಅವರು ಜಗತ್ತಿಗೆ ಕೃಷಿ ಜ್ಞಾನವನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರ ಅನುಭವವನ್ನು ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ಕೇಳೋಣ.
ಪ್ರಥಮದಲ್ಲಿ ವಿಶ್ವಾರಾಧ್ಯರನ್ನು ಬಸವಾಂಬೆಯನ್ನು ಸ್ಮರಿಸಿಕೊಳ್ಳುತ್ತಾ, ನಾನು ಕೃಷಿಯನ್ನು ಮಾಡಬೇಕಾದ್ರೆ ಪ್ರಪ್ರಥಮ ಬಾರಿಗೆ ನಮ್ಮ ಮಠದ ಆವರಣದಲ್ಲಿ ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ಒಂದು ಬನ್ನಿ ಬೀಟಿ ಅಂತ ಅನ್ನುವಂಥ ತಳಿಯನ್ನು ಕಂಪ್ನಿಯವರು ಬಂದು ನಮಗೆ ಕೊಟ್ಟರು. ಆ ತಳಿಯನ್ನು ನಾನು ಒಬ್ಬನೇ ಫಸ್ಟ್ ಮಾಡಿದ್ದು. ನಮ್ಮ ಊರಲ್ಲಿ ಹತ್ತಿ ಏನು ಮಾಡಲಿಲ್ಲ ಭಾಳ ಮಂದಿ. ಆ ತಳಿಯನ್ನು ಹಚ್ಚಿದಾಗ ಅದಕ್ಕೆಲ್ಲ ಭಾಳ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ವಿ. ಅದು ಗಿಡ ಬಂತು ಚೆನ್ನಾಗಿ. ಮುಂದದು ಯಾವ ರೀತಿ ಬಂತು ಅಂತಂದರೆ, ಒಂದು ಗಿಡಕ್ಕೆ ಭಾಳ ಅಂದ್ರೆ ನೂರು ಕಾಯಿ ಆದ್ರೆ ಭಾಳಷ್ಟು ಆಯ್ತದು. ಅದು ಗಿಡದ ಎಷ್ಟು ಬೆಳವಣಿಗೆ ಆಯ್ತು ಅಂತಂದರೆ ಒಳಗೆ ಹೋದ್ರೆ ಕಾಣಂಗಿಲ್ಲ, ಅಷ್ಟು ಎತ್ತರದಲ್ಲಿ ಬೆಳೆದು ಪೂರ ತಳದಿಂದ ಬುಡದ ತನಕೂ ಕಾಯಾಗಿ ಕಾಯಿ ವಜ್ಜಾಗಿ ಗಿಡ ಮುರಿದು ಬೀಳಕತ್ತು. ಮುರಿದು ಬೀಳೋದು ಕಂಡಾಗ ನಾವು ಅಂದ್ಕೊಂಡ್ವಿ, ಇದು ಮುರಿದು ಬೀಳಕತ್ತಲ್ಲ, ಏನು ಮಾಡ್ಬೇಕಂತ ತಿಳ್ಕೊಂಡು ಬಿದಿರ ಕಟ್ಟಿಗೆಗಳನ್ನು ತರಿಸಿ ಅದನ್ನೇನಪ್ಪ ಅಂದ್ರೆ ನಾವು ನಡೆಯಾಕಿ ಆಳುಗಳು ಹಚ್ಚಿ ಪೂರ ಕಡಿ ಮಾಡಿದ್ವಿ. ಸುಮಾರು ಒಂದು ಹದಿನೈದು ಇಪ್ಪತ್ತು ಹಳ್ಳಿಯ ರೈತರು ಕೂಡ ಬಂದು ಬಂದು ನೋಡಿ ನೋಡಿ ನೀವು ಯಾವ ಪ್ರಕಾರ ಮಾಡೀರಿ, ಏನು ಮಾಡೀರಿ ಅನ್ನುವಂಥ ಸಲಹೆಯನ್ನು ಕೂಡ ಕೇಳಿದರು. ನಾವು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ವಿ, ಈ ತಳಿ ಭಾಳ ಉತ್ತಮವಾದಂಥ ತಳಿ ಅದ, ನೀವು ಎಲ್ಲರೂ ಮುಂದಿನ ಸಾರಿ ಮಾಡಿರಿ ಅಂತ ಹೇಳಿದಾಗ ಮಳ್ಳೆ ವರ್ಷ ಎಲ್ಲ ಕಡೆಯೂ ಆ ತಳಿಯನ್ನು ಮಾಡಿದರು, ಒಳ್ಳೆಯ ಇಳುವರಿಯನ್ನು ಪಡೆದರು. ಯಾವುದೇ ಮಾಡ್ಬೇಕಾಯ್ತಂದ್ರೆ ನಾವು ಒಂದೇ ಒಂದು ತಳಿ ಮಾಡೋಂಗಿಲ್ಲ. ಯಾವುದೇ ಒಂದು ತೊಗರಿ ಬೀಜ ಆಗಿರ್ಬೋದು, ಹೆಸರು ಬೀಜ ಆಗಿರ್ಬೋದು, ಏನೇ ಮಾಡ್ಬೇಕಾಗಿತ್ತಂತಂದ್ರೆ ನಾನು ಪ್ರತಿ ವರ್ಷ ಒಂದು ಹೊಸದನ್ನು ಮಾಡುವಂಥದ್ದು ಒಂದು ಹವ್ಯಾಸ ನನಗೆ. ಹೋದ ವರ್ಷ ನಾವೇನಪ್ಪ ಅಂದ್ರೆ ಮೆಣಸಿನ ಗಿಡ ಯಾರೂ ಮಾಡಿದ್ದಿಲ್ಲ ನಮ್ಮಲ್ಲಿ. ಸುಮಾರು ಒಂದು ಎಕರೆ ಎರಡು ಎಕರೆ ಮಾಡ್ಬೇಕಾದ್ರೆ ಭಾಳ ಖರ್ಚದ ಅಂತ ತಿಳ್ಕೊಂಡು ಹಿಂಜರಿಯುವಂಥ ರೈತರು ಭಾಳಷ್ಟು ಮಂದಿ ಇದ್ದಾರೆ. ನನಗೆ ಸೊಲ್ಲಾಪುರದಿಂದ ಕೃಷಿ ಒಬ್ಬ ಭಕ್ತರು ಭೇಟಿ ಆದರು. ಇಂಥಲ್ಲಿ ಭಾಳ ಒಳ್ಳೆ ಅಗಿ ಸಿಗುತ್ತವ, ನೀವು ತರಿಸಿ ಮಾಡ್ರಿ ಪೋರೆ, ಒಳ್ಳೆ ಜಮೀನು ಅದ ಅಂತ ಹೇಳಿದಾಗ ಸುಮಾರು ಹನ್ನೆರಡು ಎಕರದಲ್ಲಿ ನಾನು ಮೆಣಸಿನ ಗಿಡವನ್ನು ಮಾಡಿದೆ. ನನ್ನ ನೋಡಿ ಭಾಳ ಮಂದಿ ಸುಮಾರು ಒಂದು ಐವತ್ತು ಜನರು ಕೂಡ ರೈತರು ನಮ್ಮ ತಳಿ ಏನದ ತಂದರು. ಒನ್ ಡಬಲ್ ಫೈವ್ ಏನಪ್ಪ ಅಂತಂದ್ರೆ ಅದು ಸಿಜೆಂಟಾ ಕಂಪ್ನಿದು ತಂದು ಹಚ್ಚಿದ್ವಿ. ಹಚ್ಚಿ ಅದನ್ನು ಯಾವ ಪ್ರಕಾರ ಬೆಳೀತು ಅಂತಂದರೆ ಭಾಳಷ್ಟು ಕಡೆ ರೋಗ ಬಿದ್ದು ಏನೆಲ್ಲ ಆಗಿತ್ತಂದ್ರೂ ಕೂಡ ನಾವೇನು ಮಾಡ್ತಿದ್ದೀವಿ ಅಂತಂದ್ರೆ ವಾರದಾಗ ಎರಡು ಸಾರಿ ಅಂತೂ ಹೊಲಕ್ಕೆ ಹೋಗಿ ನೋಡಿ ಅದು ಮೆಣಸಿನ ಗಿಡ ಹೆಂಗದಂದ್ರೆ ಎಣ್ಣೆ ಹೊಡೆದು ಬಂದೀವಪ್ಪ ಒಂದು ವಾರ ಬಿಟ್ಟು ಹೋದ್ರು ಅಂತಂದ್ರೆ ನಡೆಯಂಗಿಲ್ಲ, ಅದು ಒಂದೊಂದು ತಾಸಿಗೂ ಅದ್ರದ್ದು ಚೇಂಜಸ್ ಆಗ್ತಿರ್ತದೆ. ಹಾಗಾಗಿ ನಾವೇನಪ್ಪ ಅಂದ್ರೆ ಹೋಗಿ ನೋಡಿದಾಗ ಅದಕ್ಕೆ ನಾವು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿ ಸರಿಯಾಗಿ ಇಳುವರಿ ಮಾಡ್ಬೇಕಾದ್ರೆ ನೋಡಿದರೆ ನಮ್ಮ ಎದಿಮಟ್ಟ ಗಿಡ ಬಂತದೆ ಎಲ್ಲ ಹನ್ನೆರಡು ಎಕರೆ ಹೊಲನೂ ಪ್ಲಾಟ್ ಬಂದು ಬಂದು ನೋಡಿ ಹೋಗೋರು. ಆ ಕಾಯಾದಾಗಂತೂ ಕಾಶಿ ಜಗದ್ಗುರು ಮಹಾಸನ್ನಿಧಾನನೇ ಹೊಲಕ್ಕೆ ಪಾದಾರ್ಪಣೆ ಮಾಡಿಸಿದ್ವಿ. ನೋಡಿ ಅಂದರು, ಸ್ವಾಮಿಗಳ ನೀವು ಯಾವ ರೀತಿ ಮಾಡೀರಿ, ಇದು ಹ್ಯಾಂಗೆ ಮಾಡೀರಿ ಅಂತಂದಾಗ ಏನಿಲ್ಲ ಬುದ್ಧಿ, ಇದಕ್ಕೆ ಹೆಂಡಿ ಗೊಬ್ಬರ ಆಕಳ ಗೋಮೂತ್ರದಿಂದ ಕೆಲವೊಂದು ಮಾಡ್ಕೊಂಡು ಬಂದಿದ್ವಿ ಅಂತ ಹೇಳಿದಾಗ ಆ ಒಂದೊಂದು ಕಾಯಿ ಸೈಜ್ ನೋಡಿದರೆ ಒಂದು ಗೇಣಿನ ಕಾಯಿ ಬೆಳವಣಿಗೆ, ಅದು ಗಿಡ ವಜ್ಜಾಗಿ ನೆಲಕ್ಕೆ ಬಿದ್ದಿತ್ತು. ಅದು ಕೆಂಪಾದಾಗಂತೂ ಭಾಳ ಮಂದಿ ಬಂದು ಬಂದು ನೋಡಿ ನೋಡಿ ಹೋದರು. ನೋಡಿ ಹೋದ್ಮೇಲೆ ಸುಮಾರು ಈಗ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಏನಪ್ಪ ಅಂದ್ರೆ ಮೆಣಸಿನಕಾಯಿ ತೆಗೆದ್ವಿ ನಾವು. ಹಚ್ಚಿ ವರ್ಷ ಸುಮ್ ಸ್ವಲ್ಪ ಮಾಡಿದ್ವಿ, ಒಂದು ನಾಲ್ಕು ಎಕರೆದಲ್ಲಿ ಮಾಡಿದ್ವಿ. ಅದೇ ವೆರೈಟಿನೇ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಕ್ವಿಂಟಲ್ದಂಗೆ ಮಾರಿತ್ತು. ಅದನ್ನ ನೋಡಿ ಭಾಳ ಮಂದಿ ರೈತರು ಅಪ್ಪವ್ರು ಮಾಡ್ಯಾರ, ಈ ವರ್ಷ ನಾವು ಮಾಡ್ಬೇಕಂತ ತಿಳ್ಕೊಂಡು ಐವತ್ತು ಮಂದಿ ರೈತರು ಕೂಡ ಮಾಡಿದರು. ಆದರೆ ಬೆಲೆ ಸಿಗಲಿಲ್ಲ ಅವರಿಗೆ. ಅದು ಸಿಜೆಂಟಾ ಬ್ಯಾಡಿಗೆನೂ ಕೂಡ ಮಾಡಿದ್ವಿ, ಅದು ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ ಮೊದಲು ಕೇಳಿದ್ವಿ. ಈಗ ಅದೇ ಸಿಜೆಂಟಾ ಬ್ಯಾಡಿಗೆ ಏನಪ್ಪ ಅಂದ್ರೆ ಹತ್ತು ಸಾವಿರ ಕೇಳಂಗಿಲ್ಲ. ಹಾಗಾಗಿ ನಾವು ಏನು ಮಾಡಿವಿ ಅಂದ್ರೆ ಭಾಳಷ್ಟು ರೈತರು ಬೆಳೆದ್ರು, ಹೆಚ್ಚೆಚ್ಚವಾಗಿ ಎಲ್ಲ ಕಡೆಗೂ ಒಳ್ಳೆಯ ಇಳುವರಿ ಬಂತು, ಬೆಳೆನೂ ಚೆನ್ನಾಗಿ ಬಂತು. ಆದ್ರೆ ರೈತರಿಗೆ ಅದು ರೇಟ್ ಸಿಗಲಾರ ಮಟ್ಟಿಗೆ ಈ ವರ್ಷ ಕೆಲವು ಮಂದಿ ರೈತರು ಅದನ್ನು ಕಮ್ಮಿ ಮಾಡಿದ್ದಾರೆ. ಆದರೂ ನಾನು ಬಿಟ್ಟಿಲ್ಲ. ಆದರೂ ಮತ್ತೆ ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ಮತ್ತೆ ಒಂದು ವರ್ಷ ಹೆಚ್ಚು ಕಮ್ಮಿ ಆಗ್ತಿರ್ತದೆ ರೇಟ್ನಲ್ಲಿ ಅಂತ ತಿಳ್ಕೊಂಡು ಮಾಡಿದ್ದೀವಿ. ಆದ್ರೂ ಕೆಲವು ರೈತರು ಮಾಡಿದ್ದಾರೆ. ಈ ವರ್ಷ ನಾವು ನಮ್ಮ ತೆಗ್ಗೇಳಿ ಸರ್ ಅವರ ಒಂದು ಮಾರ್ಗದರ್ಶನದೊಳಗೆ ತೊಗರಿ ತಳಿಯನ್ನು ಹೊಸ ತಳಿ ಮತ್ತು ಅವರಿಗೆ ಕೇಳಿಕೊಂಡು ಬಿತ್ತಿದ್ದೇವೆ. ಈಗ ಸುಮಾರು ಒಂದು ಮಳೆ ಬಿದ್ದರೆ ಒಂದು ಶಂಬೋರ್ ಚೀಲ ಆಗ್ಬೇಕು ಅದು ನನ್ನ ಅನಿಸಿದ ಮಟ್ಟಿಗೆ. ಹೆಸರದ್ರ ಭಾರಿ ಅದ್ಭುತವಾದಂಥ ಹೆಸರು ಬೆಳೆ ತೊಗರಿನೂ ಅದರಲ್ಲಿ ಸೇರಿಸಿ ಬಿತ್ತಿದ್ದೇವೆ. ಈಗ ಆಲ್ರೆಡಿ ಆ ಹೊಲದಲ್ಲಿ ಕಸ ನಡೆದು ತೆಗೆಯಕತ್ತಿದ್ದಾರೆ.
ಎಷ್ಟು ಎಕರೆ ಒಳಗ ತೊಗರಿ ಬೆಳೆದಂಥದ್ದು?
ಈಗ ಈ ವರ್ಷ ಹದಿನಾರು ಎಕರೆದಲ್ಲಿ ತೊಗರಿ ಹೆಸರು ಮಾಡಿದ್ವಿ. ಅದರಲ್ಲಿ ಎರಡು ಸಾಲು ಹೆಸರು, ಒಂದು ಸಾಲು ತೊಗರಿ ಮಾಡಿದ್ದೀವಿ ರೀ. ಮತ್ತೊಂದು ನಾಲ್ಕು ನಾಲ್ಕು ಎಕರೆ ಅಂದ್ರೆ ಒಂದು ಹದಿನೆಂಟು ಇಪ್ಪತ್ತು ಎಕರೆ ಏನಪ್ಪ ಅಂದ್ರೆ ಹತ್ತಿ ಮಾಡಿದ್ದೀವಿ.
ಹತ್ತಿ ಬೆಳೆ ಈಗ ನೋಡಪ್ಲೆ ಅದು ಹೋದ ವರ್ಷ ಮೆಣಸಿನ ಗಿಡ ಮಾಡಿದ ಪ್ಲಾಟೇ ಈ ವರ್ಷ ಹತ್ತಿ ಮಾಡಿದ್ದೀವಿ. ಆ ಹತ್ತಿ ಏನಪ್ಪ ಅಂದ್ರೆ ಈಗ ಆ ಭಾಗದಲ್ಲೇ ಬಂದು ನೋಡುವಂಥದ್ದು ಆಗಿಬಿಟ್ಟದ. ಆ ಪ್ರಕಾರ ನಾವು ಒಂದು ಸ್ವಲ್ಪ ಸದಿ ಬರಲಿ ಏನೇ ಬಂದರೂ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಯಾವುದೇ ಬೆಳೆ ಬೆಳಿಬೇಕಾಗಿತ್ತಂದ್ರೆ ನಾವು ಭಾಳ ಅದ್ರ ಮೇಲೆ ಶ್ರದ್ಧಾ ಇರಬೇಕಾಗ್ತದೆ. ಅದಕ್ಕೆ ಶ್ರದ್ಧಾವಾನ್ ಲಭಿತೆ ಜ್ಞಾನ ಅಂತ ಹೇಳ್ತಾರಲ್ಲ, ಓದಿನಲ್ಲಿ ಆಗಿರ್ಬೋದು, ಕೃಷಿ ಒಳಗಾಗಿರ್ಬೋದು, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನಮ್ದು ಶ್ರದ್ಧೆ ಇರಬೇಕಾಗ್ತದೆ. ಹಾಗಾಗಿ ಈಗ ಪ್ರತಿ ವರ್ಷನೂ ಕೂಡ ನಾವು ಒಂದೊಂದು ಬೆಳೆಯನ್ನು ಮಾಡಿದ್ವಿ. ಈ ವರ್ಷ ಹೆಸರು, ತೊಗರೆ ಮತ್ತು ಹತ್ತಿನೂ ಕೂಡ ಮಾಡಿದ್ದೇವೆ. ಮತ್ತು ಈ ಮೆಣಸಿನ ಗಿಡನೂ ಕೂಡ ಈ ವರ್ಷ ಮತ್ತೂ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಹೇಳೋದೇನು ಅಂತಂದ್ರೆ, ನೀವೆಲ್ಲ ಸೋಮಾರಿಗಳಾಗಬೇಡ್ರಿ. ಜಮೀನಿದ್ದೂ ಕೂಡ ಬಡವರಾಗಿದ್ದೀರಿ ನೀವೆಲ್ಲ. ಏನಪ್ಪ ಅಂದ್ರೆ ಬೇರೆಯವ್ರಿಗೆ ಆಂಧ್ರದವ್ರಿಗೆ ಕಟ್ಗೋತಿಗೆ ಹಾಕ್ತೀರಿ, ಆಂಧ್ರದವ್ರ ಬಳಿ ಕೊಟ್ಟ ಕಿಶ ಅವ್ರ ಬಳಿ ಎಣ್ಣೆ ಹೊಡ್ಲಿಕ್ಕೆ ಹೋಗ್ತೀರಿ, ಕುಂತುಂಡ್ರ ಸಾಲ ಆಗ್ತದೆ, ದುಡ್ದುಂಡ್ರೆ ಏನೂ ಕಮ್ಮಿ ಆಗಂಗಿಲ್ಲ. ಹಿಂಗಾಗಿ ನಮ್ಮ ಭಾಗದ ರೈತರು ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ, ಇವತ್ತು ಆಂಧ್ರದಿಂದ ಬಂದಿರತಕ್ಕಂಥ ರೈತರ ಬಳಿ ಹೊಲಗಳನ್ನು ಮಾರಿ ಅವ್ರ ಬಳಿ ಎಣ್ಣೆ ಹೊಡ್ಲಿಕ್ಕೆ ಹೋಗುವಂಥ ಪರಿಸ್ಥಿತಿ ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ನಿಮ್ಮ ಮಕ್ಕಳಿಗೆ ನೀವು ಓದು ಕಲಿಸೋದ್ರ ಜೊತೆಗೆ ಕೃಷಿನೂ ಕೂಡ ಇರಬೇಕನ್ನುವಂಥದ್ದು ನಮ್ಮ ಆಶಯ ಅದ. ಹಾಗಾಗಿ ನಮ್ಮ ಶಾಖಾಪುರದಲ್ಲಿ ಸುಮಾರು ಒಂದು ಐವತ್ತು ಹುಡುಗರಂತ್ರ ಅವರೆಲ್ಲ ರೈತರೇ. ಅವ್ರ ಅಂಥವ್ರನ್ನ ನಾವೇನಪ್ಪ ಅಂದ್ರೆ ಎಲ್ಲೆಲ್ಲಿ ಕೃಷಿ ಮೇಳ ಇರ್ತದೆ, ನಾವೇನಪ್ಪ ಅಂದ್ರೆ ಕಣೇರಿ ಮಠಕ್ಕೆ ಸುಮಾರು ಒಂದು ಐವತ್ತು ಜನರನ್ನ ಕರ್ಕೊಂಡು ಹೋಗಿ ಅಲ್ಲಿ ಬೆಳೆಗಳ ಬಗ್ಗೆ ಯಾವ ರೀತಿ ಮಾಡ್ತಾರೆ, ಯಾವ ಇದು ಅದನ್ನು ತಿಳ್ಕೊಂಡು ನೋಡ್ಕೊಂಡು ಬಂದಾಗ ನಮಗೂ ಅಲ್ಲಿದು ಭಾಳಷ್ಟು ಹಿಡಿಸುತ್ತೆ ನಮಗೆ. ಯಾಕಂದ್ರೆ ಸಾವಯವ ಕೃಷಿ ಒಳಗೆ ಬಹಳ ಅದ್ಭುತವಾದಂಥ ಸಾಧನೆ ಮಾಡಿರ್ತಕ್ಕಂಥದ್ದು ಕಣೇರಿ ಮಠ. ಸುಮಾರು ಮೂರು ಸಾವಿರ ಗೋಗಳನ್ನು ಅಲ್ಲಿ ಸಾಕಿದ್ದಾರೆ. ಅವು ಯಾವ ರೀತಿ ಬೆಳವಣಿಗೆ, ಯಾವ ರೀತಿ ವ್ಯವಸ್ಥೆ ಆ ಪ್ರಕಾರ ಮಾಡ್ತಾರೆ. ಹಾಗಾಗಿ ನಮ್ಮ ಮಠದಲ್ಲೂ ಕೂಡ ಗೋಶಾಲೆಯನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಒಳ್ಳೆ ಒಳ್ಳೆ ತಳಿಗಳಂದ್ರೆ ಒಂದೊಂದು ತಳಿ ಹೊಸ ಹೊಸ ತಳಿಗಳು, ದೇವಣಿ ತಳಿ ಆಗಿರ್ಬೋದು, ನಮ್ಮ ಈಗಿನ ಜವಾರಿ ತಳಿ ಆಗಿರ್ಬೋದು. ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಿ ನೋಡಿದೆ ಅಂದ್ರೆ ಅಲ್ಲೊಂದು ಒಂದು ಆಕಳು ತಗೊಂಡೇ ಬರ್ತೀನಿ. ಈ ಮೊನ್ನೆನೇ ಹಿಂಗ ಹೋಗೋ ಒಳಗೆ ದಾರ್ಯಾಗ ಹೊಡ್ಕೊಂಡು ಹೊಂಟಿದ್ರು ಒಂದು ಆಕಳ, ಒಳ್ಳೆ ಆಕಳದು. ಅದನ್ನ ನೋಡಿ ಹಂಗೆ ದಾರಿ ನಿಂದಿರಿಸಿ ಅಲ್ಲೇ ಮುಗಿಸಿ ಹಂಗೆ ಗಾಡಿ ಹಾಕೊಂಡೇ ಬಂದ್ಬಿಟ್ಟಿದ್ವಿ.
ಎಷ್ಟು ಆಕಳದವ್ರಿ?
ಒಂದು ಹತ್ತು ಆಕಳದವ್ರಿ, ಹತ್ತು ಆಕಳದವ. ಇದನ್ನು ಕೂಡ ಒಂದು ಐವತ್ತು ಆಕಳುಗಳು ಮಾಡಿ ಗೋಶಾಲೆ ಮಾಡಿ ಅದರ ಜೊತೆಗೆ ಆ ಸೆಗಣಿಯಿಂದ ಬರ್ತಕ್ಕಂಥದ್ದು ಕೆಲವೊಂದು ವಿಭೂತಿಗಳನ್ನ ಮಾಡ್ಬೇಕನ್ನೋ ಉದ್ದೇಶ ಅದ. ಹೊಲಗಳಿಗೆ ನಮಗೆ ಒಳ್ಳೆ ಹೆಲ್ಪ್ ಆಗ್ತದೆ. ಈಗ ಗೊಬ್ಬರ ಸಂಪೂರ್ಣ ತಗೊಂತೀವಿ.
ಗೋಮೂತ್ರ ಅಂತೂ ಸಂಪೂರ್ಣವಾಗಿ
ಅದಕ್ಕೆ ಇನ್ನೊಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಅದಕ್ಕೊಂದು ಬೇರೆ ಬೇರೆ ಇದು ಹೇಳಿದ್ದಾರೆ ಕಣೇರಿ ಸ್ವಾಮೀಜಿಯವರು. ಆ ರೀತಿ ಒಳಗೆ ಮಾಡ್ಬೇಕಂತ ತಿಳ್ಕೊಂಡು ನಾವು ಏನೇ ಕಸ ಕಡ್ಡಿ ಬಿದ್ದರೆ ಸುಡಂಗಿಲ್ಲ. ಈ ನಮ್ಮ ಮಠದಲ್ಲಿ ಸಾಕಷ್ಟು ಗಿಡಗಳಿದಾವೆ. ಆ ತಪ್ಪಲುಗಳನ್ನ ಕೆಲವು ಹುಡುಗರು ಸುಡಾಕತ್ತಿರು ಒಂದಿನ ನೋಡಿದೆ, ಸುಡಬೇಡ್ರಪ್ಪ ಇದು ಒಯ್ದು ಇದಕ್ಕೆ ಹಾಕ್ರಿ, ಗಟಾರಕ್ಕೆ ಹಾಕಿದ್ರೆ ಅಂದ್ರೆ ಅದು ಗೊಬ್ಬರ ಆಗ್ತಂತ ಹೇಳಿ ನಾವು ಹೊಲಗಳದಾಗ ಯಾವುದೇ ಬೆಳೆ ಬೆಳೆದ್ರೂ ಕೂಡ ಒಳಗೆ ಮಾಡಿಕೊಂಡು ಈಗ ಮಾಡ್ತಾ ಇದ್ವಲ್ಲ, ಅದು ಭೂಮಿಯೊಳಗೆ ಒಂದು ಒಳ್ಳೆ ಫಲವತ್ತಾದಂಥ ಒಂದು ಇದು ಬರ್ತದೆ. ನಾವು ಬರೇ ಇಟ್ಟಪ್ಪ ಅಂತಂದ್ರೆ ಉರಿ ಹಚ್ಚೋದು ಸುಡೋದು ಉರಿ ಹಚ್ಚೋದು ಸುಡೋದ್ರಿಂದ ನಮಗೆ ಒಳ್ಳೆ ಇದು ಬರಂಗಿಲ್ಲ. ಹಾಗಾಗಿ ನಾವೇನಪ್ಪ ಅಂದ್ರೆ ಇವಾಗ ಒಳ್ಳೆ ಈಗ ನಮ್ಮ ಹೊಲಗಳಿಗೆ ನೀವು ಒಂದು ಸಾರಿ ಬಂದು ನೋಡಿದ್ರು ನೋಡ್ಬೋದು. ಈಗ ನಮ್ಮ ತೆಗ್ಗೇಳ್ ಸರ್ ಅಂತೂ ಬಂದಿದ್ದಾರೆ. ಹೋದ್ ಸರಿ ನಮ್ಮ ಜಾತ್ರೆ ಒಳಗೂ ನಾನು ಏನು ಕಾಯಸ ಅಂದ್ರೆ ಕೃಷಿ ಮೇಳ ಮಾಡಬೇಕು, ಹಿಂದಿನ ಕಾಲದ ಕೃಷಿನೇ ಬೇರೆ, ಈಗಿನ ಭಾಳ ಸರಳತೆ, ಎಲ್ಲ ಯಂತ್ರಗಳು ಬಂದಿದ್ದಾವೆ. ಅವಾಗ ಎಲ್ರಿ ಅವಾಗ ಏನೂ ಇರಲಿಲ್ಲ ರೈತರಿಗೆ, ಬರೀ ಒಂದು ಜೋಳ ಒಂದು ಹತ್ತಿ ಬಿಟ್ಟರೆ ಮತ್ತೊಂದು ಯಾವ ಬೆಳೆ ಬೆಳೀತಿರಲಿಲ್ಲ. ಹೀಗಾಗಿ ಅನೇಕ ಕೃಷಿ ತಜ್ಞರು ಕೂಡ ಬರ್ತಾ ಇದ್ದಾರೆ. ನಾನು ನಮ್ಮ ತೆಗ್ಗೇಳಿ ಸರ್ ಅವರಿಗೂ ಕೂಡ ಜಾತ್ರೆಗೊಮ್ಮೆ ಕೃಷಿ ಮೇಳ ಮಾಡ್ತಾ ಇದ್ದೀವಿ. ಆದ್ರೆ ಹೆಚ್ಚಿನ ಆಸಕ್ತಿನ ತೋರಿಸ್ತಾ ಇಲ್ಲ ಜನರು. ಈಗ ಕೆಲವು ಮಂದಿ ಬಂದು ಅವರ ಉಪನ್ಯಾಸದಲ್ಲಿ ಬರುವಂಥ ಬೀಜದ ಬಗ್ಗೆ ಆಗಿರ್ಬೋದು, ಬರುವಂಥ ರೋಗಗಳ ಬಗ್ಗೆ ಆಗಿರ್ಬೋದು, ಹೀಗೆಲ್ಲ ನಾನು ಕೃಷಿ ಮೇಳಗಳನ್ನು ಮಾಡ್ಕೋತೆ ಬಂದಿದ್ದೇನೆ. ಇನ್ನೂ ಹೆಚ್ಚಿನ ಪ್ರೇರಣೆ ಏನಪ್ಪ ಅಂದ್ರೆ ಈ ಯುವ ರೈತರು ಏನದಾರಲ್ಲ, ಯುವಕರು ಏನದಾರಲ್ಲ, ನೀವು ಬೇರೆ ದುಶ್ಚಟಗಳಿಗೆ ಬಲಿಯಾಗದೆ ನೀವು ಸ್ವಂತ ಜಮೀನಿನೊಳಗೆ ದುಡಿದು ಉಂಡದ್ದಾದ್ರೆ ಯಾವುದೂ ಕೊರತೆ ಆಗಂಗಿಲ್ಲ. ನಾನು ಕೂಡ ಕಾಶಿ ಜಗದ್ಗುರುಗಳ ಸಂಗಟ ಹಾಂಗ್ಕಾಂಗ್ ಅಲ್ಲೊಂದು ವೀರಶೈವ ಸಮಾಜದ ಒಂದು ಲಿಂಗದೀಕ್ಷಾ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಜಮೀನೇ ಇಲ್ಲ. ಹಾಂಗ್ಕಾಂಗಿನೊಳಗೆ ಜಮೀನೇ ಇಲ್ಲ, ಬರೀ ಏನಪ್ಪ ಅಂದ್ರೆ ಸಮುದ್ರ, ಸಮುದ್ರದಲ್ಲೇ ಎಲ್ಲ ಬಿಲ್ಡಿಂಗ್ಗಳದಾವ, ಎಲ್ಲನೂ ಅದಾವೆ. ಅಲ್ಲಿ ನಾನು ಹೋಗ್ತಾ ಹೋಗ್ತಾ ನೋಡುವಾಗ ಒಂದು ಬಿಲ್ಡಿಂಗ್ ಮೇಲೆ ಎಲ್ಲಿಂದ ಮಣ್ಣು ತಂದು ಅಗಟಿ ಒಳಗ ತರಕಾರಿಗಳನ್ನು ಬೆಳೆದದ್ದು ನೋಡ್ಕೊಂಡೆ ನಾನು. ಇಷ್ಟೇ ಒಂದು ವಿಸ್ತೀರ್ಣದೊಳಗೆ ಎಲ್ಲ ಬೆಳೆ, ಬದನೆ ಗಿಡ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಹಿಂಗೆಲ್ಲ ನೋಡ್ಕೊಂತ ನಾನು ಬಂದೆ. ನಮ್ಮಲ್ಲಿ ಇಷ್ಟು ಜಮೀನು ಇಟ್ಕೊಂಡು ಬೊಂಬೈ ಪುನಃ ದುಡಿಯಕ್ಕೆ ಹೋಗ್ತಾರೆ ಇವರು, ಸಡ್ಡಿನ ಮೇಲೆ ಎಲ್ಲ ತರಕಾರಿ ಸ್ವಂತ ಮನೆಯಲ್ಲಿ ಅವರು ಖರೀದಿ ಮಾಡ್ಲಾರ್ದಂಗೆ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ನಮ್ಮಲ್ಲಿ ಜನರು ಎಷ್ಟು ಸೋಮಾರಿಗಳು ಅನ್ನುವಂಥದ್ದು ಬಂದಾಗೊಮ್ಮೆ ನಾವು ಎಲ್ಲೇ ಒಂದು ಕಾರ್ಯಕ್ರಮ ಇದ್ದರೂ ಮೊದಲು ನಾವು ರೈತರಿಗೆ ಉತ್ತೇಜನ ಕೊಡ್ತೇವೆ, ಬರ್ರಿ ಅಂತೀವಿ, ಯಾವುದೇ ಇದಿದ್ರೆ ಕರ್ಕೊಂಡು ಹೋಗ್ತೀವಿ. ಎಲ್ಲೆಲ್ಲಿ ಕೃಷಿ ಮೇಳಗಳವ, ಒಳ್ಳೊಳ್ಳೆ ವಿಜ್ಞಾನಿಗಳು ಬಂದಾರಂದ್ರೆ ಅವ್ರ ಬಗ್ಗೆ ಮಾಹಿತಿಯನ್ನು ತಗುವಂಥದ್ದು ಆಗ್ತದೆ. ಅದಕ್ಕೆ ನಮ್ಮಲ್ಲಿ ಸುಮಾರು ಒಂದು ಐವತ್ತು ನೂರು ಮಂದಿ ಯುವಕರು ಏನಪ್ಪ ಅಂದ್ರೆ ಅವರೆಲ್ಲ ಚಟಗಳು ಬಿಟ್ಟು ಈಗ ನಾವು ಏನೇ ಮಾಡ್ಬೇಕಾಯ್ತಂದ್ರೆ ನಾವು ಹೊಂಟಿವಿ ಅಂದ್ರೆ ನಮ್ಮ ಸಂಗಾಟ ಅವ್ರ ಹಿಂದೆ ಎರಡು ಗಾಡಿ ಇರ್ತವೆ. ಮೊನ್ನೆನೂ ಹೋಗಿ ಬಂದೆವು ಕಣೇರಿ ಮಠಕ್ಕೆ ಬಂದು ತಲೆ ಕೂದಲಿನಿಂದ ಮತ್ತೊಂದು ಕೆಮಿಕಲ್ಸ್ ಕಂಡು ಹಿಡಿದಿದ್ದಾರೆ ಇದೇ ನಮ್ಮ ಭಾಗದ ಒಬ್ಬ ಸ್ವಾಮಿಗಳು. ಅದನ್ನು ಲಾಂಚ್ ಆಗುವಂಥ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಐವತ್ತು ನೂರು ಜನರಿಗೆ ರೈತರು ಕರ್ಕೊಂಡೋಗಿ ತಿರುಗಾಡಿ ತೋರಿಸಿ ಮಾಡಿದಾಗ ಈ ಎಲ್ಲ ರೈತರು ಏನಪ್ಪ ಅಂದ್ರೆ ಈಗ ಅವ್ರ ತಂದೆ ತಾಯಿದವರು ಕೂಡ ನಮಗೆ ಬಂದು ಭಾಳ ಖುಷಿ ಪಡ್ತಾ ಇದ್ದಾರೆ. ಈ ಒಂದು ಎರಡು ವರ್ಷದಿಂದ ಮಳೆ ಕಮ್ಮಾಗಿ ತೊಗರಿ ಸರ್ ಬೆಲೆ ನಾವು ಪಾಕೆಟ್ ಒಯ್ದಿದ್ವಿ, ರಾಯಚೂರು ಪಿಂಕ್ ಅಂತೇಳಿ ಬಿತ್ತಿದೆವು. ಬಿತ್ತಿದ ಮೇಲೆ ನಾಡ್ತಾ ಏನು ಹೂ ಕಟ್ಟುವಂಥ ಟೈಮಿಗೆ ಮಳೆ ಹೋಗಿಬಿಡ್ತು. ಎಲ್ಲರೂ ಜನರು ಏನಪ್ಪ ಅಂದ್ರೆ ಮನ್ಯಾಗ ಕುತ್ಕೊಂಡ್ಬಿಟ್ರು. ಅದು ನೀರು ಬರೋದೇ ನಮ್ಗೆ ವಾರಕ್ಕೊಮ್ಮೆ ಬರ್ತದೆ ಕೆನಲ್ ನೀರು. ನಾವು ವಿಚಾರ ಮಾಡಿದ್ವಿ ಇದು ಹೆಂಗೆ ಮಾಡೋದು, ಬೆಳೆದದ ಈಗ ನೀರು ಬಿಡಲಿಲ್ಲ ಅಂದ್ರೆ ಆಗಲ್ಲ ಅಂತ ತಿಳ್ಕೊಂಡು ದೀಪಾವಳಿ ಹಬ್ಬ ದೀಪಾವಳಿ ಹಬ್ಬ ಮಂದೆಲ್ಲ ಊರಾಗ ಮಾಡಿದರು. ನಾವು ಹೊಲದಲ್ಲೇ ದೀಪಾವಳಿ ಹಬ್ಬ ಮಾಡಿದ್ವಿ. ಹೆಂಗೆ ಮಾಡಿದ್ವಿ ಅಂದ್ರೆ ಹೊಲದಲ್ಲೇ ಸ್ನಾನ, ಅಲ್ಲೇ ಪೂಜೆ, ಎಲ್ಲ ಆಳುಗಳು ತಗೊಂಡು ಹನ್ನೆರಡು ಎಕರೆ ಹೊಲ ಹೊತ್ತೊಂಡತನ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀರು ಉಣಿಸಿಬಿಟ್ಟಿವಿ. ನೀರು ಉಣಿಸಿಬಿಟ್ಟು ಬಗಲಾಗ ಉಣಿಸಲಾರ್ದವ್ರು ಬಾಟಿಯಾಗಿಬಿಟ್ಟು ನಮ್ಮದು ಎಕರೆಕ್ಕೆ ಆರು ಕ್ವಿಂಟಲ್ದಂಗೆ ತೊಗರಿ ಇಳುವರಿ ಬಂತು. ಊರಾಗ ಹೋದ್ರ ಪಲೆ ಅವ್ರ ಮನ್ಯಾಗ ಹೆಣ್ಮಕ್ಳು ಬೈಯಕ್ಕೆ ಶುರು ಮಾಡಿದ್ರಂತ. ಅಪ್ಪವರು ಅಲ್ಲಿ ರಾತ್ರಿ ಆಗಲ್ ಮಾಡಿ ತೊಗರಿ ಬೆಳೆದ್ರು ನಿಮಗೇನಾಗ್ಯದ ಅಂತಂದಾಗ ಅವ್ರು ನಂಬಲ್ಲಿ ಬಂದರು, ನೀವು ಮಾಡಿ ನಮಗೆ ಬಯಸಾಕತ್ತೀರಪ್ಪವ್ರೆ, ಯಾಕೆ ನೀವು ಮಾಡ್ತೀರಿ ಅಂತ ಕೇಳಿದಾಗ ನಾವಂದೆ ಯಾರೇ ಇರ್ಲಪ್ಪ, ಯಾವುದೇ ಅನ್ನ ನಾವು ಉಣ್ಬೇಕಾಗಿತ್ತಂದ್ರೆ ಇದು ನಮ್ಮ ಬೆವರಿನ ಹನಿಯೋ ಏನು ಮತ್ತೊಬ್ಬರ ಕಣ್ಣೀರಿನ ಹನಿಯೋ ಅನ್ನುವಂಥ ವಿಚಾರ ಮಾಡಿ ನಾವು ಉಣ್ಬೇಕಾಗ್ತದೆ. ಸ್ವಾಮಿಗಳಾಗಲಿ ಯಾರೇ ಆಗಲಿ ಕಾಯಕವೇ ಕೈಲಾಸ ಅಂತ ಬಸವಣ್ಣರು ಹೇಳಿದಾರಲ್ಲ, ಕಾಯಕ ಮಾಡಿದಾಗನೇ ನಮಗೆ ಹಕ್ಕಿರ್ತದೆ ಹೊರತು ಕಾಯಕ್ಕಿಲ್ಲಾರ್ದೆ ಏನಪ್ಪ ಅಂದ್ರೆ ಸುಮ್ಮನೆ ಉಣೋದಕ್ಕೆ ಹಕ್ಕಿರಂಗಿಲ್ಲ. ಸ್ವಾಮಿಗಳಾಗಲಿ ಯಾರೇ ಆಗಲಿ ಕೃಷಿ ಮಾಡ್ಬೇಕಂತಂದಾಗ ಈಗ ನಮ್ಮ ಹಳ್ಳಿ ಒಂದು ಸುಧಾರಣೆ ಮಾಡಿದ್ದೀವಿ. ಸುಮಾರು ಒಂದು ನೂರು ಮಕ್ಕಳು ಇವತ್ತು ಯುವಕರೆಲ್ಲ ಏನೇ ಮಾಡ್ಲಕತ್ರ ನಮ್ಮ ಕೂಡ ದನಿಗೂಡಿಸ್ತಾರೆ, ಕಾರ್ಯಕ್ರಮಗಳಲ್ಲಿ ಬರ್ತಾರೆ. ಯಾರ್ಯಾರು ಬಂದಾರಂದ್ರೆ ಅಪ್ಪವ್ರ ನಮ್ಗೆ ಹೇಳ್ರಿ ಅಂತಾರೆ. ಮೊದಲು ಯಾರೂ ಬರ್ತಿರ್ಲಿಲ್ಲ. ಬರೀ ಏನಪ್ಪ ಅಂದ್ರೆ ಖಾಲಿ ಕಟ್ಟಿ ಕುಂದ್ರದು, ಅವ ರಾಜಕಾರಣಿ ಹಂಗೆ ಇವ ರಾಜಕಾರಣಿ ಹಂಗೆ, ಅದೇನಂತಾರೆ ಕಟ್ಟಿ ಮೇಲೆ ಕುಂತು ದಿಲ್ಲಿ ಹಂಗೆ ಸುದ್ದಿ ಹೇಳೋರು ಅವರು. ಹಿಂಗಾಗಿ ಎಲ್ಲ ರೈತರು ಭಾಳ ಒಂದು ಟೀಮ್ ಆಗಿಬಿಟ್ಟದ. ನಮ್ಮದೇ ಆದಂಥ ಒಂದು ಶಂಬೋರು ಜನ ಹುಡುಗರು ಏನಪ್ಪ ಅಂದ್ರೆ ಎಲ್ಲೆಲ್ಲಿ ಕೃಷಿ ಮೇಳ ಇರ್ತದೆ, ಎಲ್ಲೆಲ್ಲಿ ನಾವು ಹೋಗ್ತೀವಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನನಗನ್ನಿಸೋದು ಏನಂತಂದ್ರೆ ಪ್ರತಿಯೊಬ್ಬರು ಯಾರೂ ಕೂಡ ವೇಸ್ಟ್ ಕೂಡದೆ ನಿಮ್ಮ ಹೊಲಗಳಾಗಿರ್ಬೋದು ಯಾವುದೇ ಇದ್ರೊಳಗೆ ಕೃಷಿಯಲ್ಲಿ ಹೆಚ್ಚಿನ ಉತ್ಪಾದನೆಯನ್ನು ಮಾಡುವಂಥ ಕಾರ್ಯ ನಮ್ಮ ಯುವಕರಲ್ಲಿ ಬಹಳ ಜುಮೇದಾರಿ ಅದ. ಬರೀ ಏನಪ್ಪ ಅಂದ್ರೆ ಮೊಬೈಲ್ನಲ್ಲಿ ಆಟ ಆಡದೆ ಮೊಬೈಲ್ನಲ್ಲೇ ನಾವು ಹೊತ್ತುಗಳೋದಕ್ಕಿಂತ ಹೊಲದೊಳಗೆ ಹೋಗಿ ನಿಮ್ಮ ಹೊಲಗಳಲ್ಲೇ ನೀವು ಮಾಡಿದ್ದಾದ್ರೆ ನಿಮ್ಮಂಥ ದೊಡ್ಡ ಸಾಹುಕಾರ ಯಾರೂ ಆಗಂಗಿಲ್ಲ. ಯಾಕಂದ್ರೆ ನಾವೇ ಮತ್ತೊಬ್ಬರಿಗೆ ಕೊಡುವಂಥ ರೈತ ಅಂದ್ರೇನು ಬಹಳ ದೊಡ್ಡ ದಾನಿ ಅವ. ಯಾವ ರೀತಿ ದಾನಿ ಅಂತಂದ್ರೆ ಅವ ಬೆಳೆದ್ರನೇ ಎಲ್ಲ ಪಶು ಪಕ್ಷಿಗಳು ಎಲ್ಲನೂ ಎಲ್ಲರಿಗೂ ದಾನ ಮಾಡ್ತಾನವ. ಅಂತ ರೈತನ ಬಿಟ್ಟು ನಾವು ಮತ್ತೊಬ್ಬರ ಬಳಿ ಕೈ ಹಾಕೋದಂತ ಬೇಡ. ರೈತ ಅಂದ್ರೆ ಕೊಡವ, ತಗೊಳವಲ್ಲ. ಆ ರೀತಿ ಒಳಗೆ ನೀವು ಕೊಡುವಂಥವ್ರು ಆಗ್ಬೇಕನ್ನುವಂಥ ವಿಚಾರವನ್ನು ನಮ್ಮ ಎಲ್ಲ ರೈತ ಬಾಂಧವರಿಗೆ ನಾನು ತಿಳಿಸ್ತಾ ಇದ್ದೀನಿ. ನನಗೆಲ್ಲ ಬೇಕಾದಷ್ಟು ಭಕ್ತರಿದ್ದಿರ್ಬೇಕು, ಬೇಕಾದಷ್ಟು ಮಠಕ್ಕೆ ದೇಣಿಗೆ ಕೊಡ್ತಿರ್ಬೋದು. ನನಗೆ ತೃಪ್ತಿ ಇರೋದು ಎದ್ರಾಗ ಅಂತಂದ್ರೆ ಕೃಷಿ ಒಳಗೆ ತೃಪ್ತಿ ಅದ ನಮಗೆ.
ತಾವು ಸ್ವತಃ ಎಲ್ಲ ಕೃಷಿ ಕಾಯಕ ಮಾಡ್ತಾ
ಹಾಂ, ಕೃಷಿ ಕಾಯಕ ಸ್ವಂತ ಮಾಡ್ತೀವಿ, ಹೋಗ್ತೀವಿ, ಸಂಗಾಟ ಕರ್ಕೊಂಡು ಬರ್ತೀವಿ. ಯಾವ್ದ್ಯಾವ್ದು ಬರ್ತದ ಕೃಷಿ ಒಳಗೆ ಅವತ್ತು ಆಳುಗಳು ಇರಲಿಲ್ಲ ಅಂದ್ರೆ ಸ್ವಂತ ನಾವೇ ನಿಂತು ಬಿಡ್ತೀವಿ. ಗಳೆ ಹೊಡೆಯೋದಾಗಿರ್ಬೋದು, ಕೆಲವೊಂದು ನೀರು ಬಿಡೋ ಟೈಮಿಗೆ ಯಾವ ಆಳುಗಳು ಸಿಗಲ್ಲ, ನಾವೇ ನಿಂತು ಬಿಡ್ತೀವಿ ಅಲ್ಲಿ ಹೊಲದಲ್ಲಿ ಕಡಿ ಕುಂತು ಕೃಷಿಯನ್ನು ಮಾಡ್ತೇವೆ. ಕೃಷಿ ಒಳಗೆ ಭಾಳ ತೃಪ್ತಿ ಅದ. ಏನೇ ಒಂದು ಗಿಡ ಆಗಲಿ ಒಂದು ಯಾವುದೇ ಬೆಳೆಸ್ಬೇಕಾಯ್ತಂದ್ರೆ ನನಗೊಂದು ರೀತಿ ಆನಂದ ಅನ್ನಿಸ್ತದೆ.
ಅಪ್ಪವ್ರೆ, ತಾವು ಒಂದು ಮಾತನ್ನು ಹೇಳಿದ್ರಿ, ಯಾವುದೇ ಸಂದರ್ಭದೊಳಗಿದ್ರೂ ಸಹಿತ ಒಂದು ಹೊಸದು ಏನು ಸಂಶೋಧನೆ ಆಗಿದೆ ಅಥವಾ ಹೊಸ ವಿಚಾರ ಕೃಷಿ ಒಳಗೆ ಏನಿದೆ ಅದನ್ನು ನಾವು ಅಳವಡಿಸ್ಕೊಳ್ತೀವಿ, ಅದರ ಮೂಲಕ ಉಳಿದಂತಹ ರೈತರಿಗೆ ಅದನ್ನು ತೋರಿಸಿ ಇದು ಈ ಒಂದು ತಂತ್ರಜ್ಞಾನದ, ಇದನ್ನು ತಾವು ಕೂಡ ಉಪಯೋಗ ಮಾಡ್ಕೊಳ್ರಿ ಅನ್ನುವಂಥ ಮಾತನ್ನು ತಾವು ಹೇಳ್ತಾ ಇದ್ದೀರಿ ಅಪ್ಪವ್ರೆ. ಈಗ ಬಿಟಿ ಹತ್ತಿ ಬಗ್ಗೆ ಕೂಡ ತಾವು ಹೇಳಿದ್ರಿ.
ಬಿಟಿ ಹೋಗ್ಬಿಡ್ತ್ರಿ ಈಗ, ಮತ್ತೀಗ ಬೇರೆ ಬೇರೆ ತಳಿ ಬಂದವು. ಈಗ ಒಂದು ಆಂಧ್ರದಲ್ಲಿ ಒಂದು ಈಗ ಸುಮಾರು ನಮ್ಮಲ್ಲಿ ಫಸ್ಟ್ ಅದು ಲೀಡ್ರು ಮತ್ತು ಭಾರತೀಯ ಅಂತ ತಿಳ್ಕೊಂಡು ಆಂಧ್ರದಲ್ಲಿ ಒಂದು ಬೀಜ ಬಂತು ಅದು ಆದ್ವಾನಿ ಒಳಗೆ. ನನಗೆ ಆಂಧ್ರದ ಒಬ್ಬ ಏಜೆನ್ಸಿ ಫೋನ್ ಮಾಡಿದ, ಅಪ್ಪೋರೇ ನಮ್ಮಲ್ಲಿ ಹೊಸ ಬೀಜಗಳು ಬಂದವ, ನೀವು ಮಾಡ್ಬೇಕಂದಾಗ ಫಸ್ಟ್ ನಾನೇ ಮಾಡಿದೆ ಅದು. ಮತ್ತದನ್ನು ಯಾಕಂದ್ರೆ ನಾವು ಮತ್ತೊಬ್ರಿಗೆ ಹೇಳಿದೆವು ಬೀಜ ಲಾಸ್ ಹೊಡಿತ ರೈತರು ಲಾಸ್ ಆಗ್ಬಾರ್ದು ಅಂತ ತಿಳ್ಕೊಂಡು ಮಾಡಿದಾಗ ಅದು ಒಳ್ಳೆ ಇಳುವರಿ ಬಂತು. ಸುಮಾರು ಲಕ್ಷಾನುಗಟ್ಟಲೆ ಈಗ ಏನಪ್ಪ ಅಂದ್ರೆ ಆ ಬೀಜವನ್ನು ಇನ್ನೂ ಯಾರು ಬಿಡ್ತಾ ಇಲ್ಲ. ನಮ್ಮ ಊರಾಗ ಪ್ರತಿಯೊಂದು ಹತ್ತು ಪರ್ಸೆಂಟ್ ತೊಗರಿ ಅದ, ಉಳಿದು ಎಲ್ಲ ಹತ್ತಿನೇ ಅದ. ಅದು ಲೀಡ್ರು ಮತ್ತು ಭಾರತೀಯ ಅಂದ್ರೆ ಅದ್ರ ಗುಣ ಏನದ ಅಂತ ಕೇಳಿದರೆ, ಉಳಿದ ಹತ್ತಿಗಳು ಕೆಲವೊಂದು ಕುಡ್ ಹೊಡಿತಿರ್ತಾವೆ ಲಾಸ್ಟ್ ಟೈಮಿನೊಳಗೆ. ಇದು ಹೆಂಗದ ಈ ತಳಿ ಅಂದರೆ ಲಾಸ್ಟ್ ಬಿಡಿಸೋವರೆಗೂ ಹತ್ತಿ ತೊಳಿ ಕುಡ್ ಹೊಡೆಯಂಗಿಲ್ಲ, ಬಿಡಿಸೋದನ್ನು ಯುಜಿ ಅಂದ್ರೆ ಹಿಂಗೆ ತೊಳೆಗಳನ್ನ ಬಿಡಿಸಿದ್ರೆ ಕರೆಕ್ಟಾಗಿ ಬರ್ತದೆ ಅನ್ನುವಂಥ ರೀತಿಯೊಳಗೆ ನಮ್ಮ ತಾಲೂಕದಾಗಂತೂ ಬರೀ ಆಡ್ವಾನಿಗೆ ಒಂದೊಂದು ಗಾಡಿ ಕಟ್ಕೊಂಡು ಜೀಪ್ಗಳ ಮುಖಾಂತರವಾಗಿ ಹೋಗಿ ಬೀಜ ತರ್ತಾ ಇದ್ದಾರೆ. ಈ ವರ್ಷ ಮತ್ತೊಂದು ಹೊಸ ತಳಿಯನ್ನು ಈ ಹತ್ತಿಯಲ್ಲಿ ನಾನು ಮಾಡಿದ್ದೇನೆ. ಇನ್ನೊಂದು ಯಾವುದೋ ಒಂದು ತಳಿ ಮೊನ್ನೆ ಯಡ್ರಾಮಿ ತಾಲೂಕಿನೊಳಗೆ ವಡಗೇರಿ ಒಳಗೆ ಒಬ್ಬ ರೈತ ಮಾಡಿದ್ದ.
ಅದನ್ನು ಯೂಟ್ಯೂಬಿನಲ್ಲಿ ನೋಡಿದೆ, ಅವ್ನ ನಂಬರ್ ಇತ್ತು, ಮಾತಾಡಿದೆ. ಅಪ್ಪೋರೇ ಇದು ಚೆನ್ನಾಗ್ಯದ ಮಾಡಿರಿ ಅಂತ ಅನ್ನೋದಕ್ಕಾಗಿ ಈ ವರ್ಷ ಒಂದು ಇಪ್ಪತ್ತು ಎಕರೆ, ಅದರಲ್ಲಿ ಒಂದು ಎಂಟು ಎಕರೆ ಏನಪ್ಪ ಅಂತಂದ್ರೆ ಬೇರೆ ಬೀಜ ಮಾಡಿದ್ದೀನಿ. ಈ ಆ ಬೀಜನೇ ಈ ವರ್ಷ ಮಾಡಿ ನಮ್ಮ ನೋಡಿ ಮತ್ತೆ ಭಾಳ ಮಂದಿ ರೈತರು ಮತ್ತು ಅದನ್ನು ಕೂಡ ಈಗ ಮುಂದುವರ್ಸಿದ್ದಾರೆ.
ತಮಗೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಿರ್ಬೋದು ಅಥವಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ಅಧಿಕಾರಿಗಳು ತಮಗೆ ಒಂದು ಹೊಸ ವಿಚಾರದ ಬಗ್ಗೆ ತಮಗೆ ಹೇಳ್ಬೋದು, ಬೀಜಗಳ ಬಗ್ಗೆ, ತಳಿಗಳ ಬಗ್ಗೆ ಏನೋ ಒಂದು ತಂತ್ರಜ್ಞಾನ ಬಂದಿದ್ದು ತಮಗೆ ಮಾರ್ಗದರ್ಶನ ಮಾಡ್ತಾರೆ.
ಹಾಂ, ಕೇಳ್ತೀವಿ ರೀ, ಕೇಳ್ತೀವಿ. ಹಾಂ, ಬಂದ ಬಂದ
ಉಳಿದಂಥ ವಿಚಾರ ಬಂದಾಗ ಹೊಸ ಹೊಸ ಏನಾದರೂ ಈ ಕ್ಷೇತ್ರದೊಳಗೆ ಬಂದವ ಅನ್ನುವಂಥ ಒಂದು ವಿಚಾರಕ್ಕಾಗಿ ತಾವು ಮತ್ತೆ ಯಾವ್ಯಾವ ಮಾಧ್ಯಮವನ್ನು ಅವಲಂಬಿಸಿದ್ದೀರಾ?
ಮಾಧ್ಯಮಗಳಲ್ಲಿ ನಾವೇನು ಅಷ್ಟು ಇದು ಮಾಡಿಲ್ಲ ರೀ.
ಅಂದರೆ ತಾವು ಯಾವ ರೀತಿಯಿಂದ ಒಂದು ಜ್ಞಾನವನ್ನು ಪಡ್ಕೊಳ್ತಾ ಇದ್ದೀರಿ ಅಂತ?
ಸ್ವಂತ ನಮ್ಮ ಅನುಭವ ಅದ್ರ ನೋಡಿ ಅನುಭವ ಪಡ್ಕೊತಾ ಇದ್ದೀವಿ ನಾವು ಈಗ.
ಈಗ ಹೊಸ ಸಂಶೋಧನೆ ಆಗಿದೆ ಅಂತ ಹೇಳಿ ಅಂದ್ಕೊಳ್ಳೋದು.
ಹಾಂ, ಹೊಸ ಸಂಶೋಧನೆ ಆಗಿದೆ. ಈ ಯೂಟ್ಯೂಬಿನಲ್ಲೂ ಕೂಡ ಒಳ್ಳೆ ಒಳ್ಳೆ ವಿಜ್ಞಾನಿಗಳು ಕೆಲವೊಂದು ವಿಚಾರಗಳನ್ನು ಯೂಟ್ಯೂಬಿನಲ್ಲಿ ಹೇಳ್ತಾರೆ, ಅವ್ರ ನಂಬರ್ಗಳು ಇರ್ತವೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಈ ನಮೂನೆ ಮಾಡಬೇಕು, ಹೊಸ ಹೊಸ ಏನು ತಳಿಗಳು ಬಂದಿದ್ದಾವೆ, ಅದ್ರ ಬಗ್ಗೆನೂ ನಾವು ಅದನ್ನು ಕುಂತು ಕೇಳಕತ್ತೀವಿ.
ಹ್ಞೂ ಹ್ಞೂ
ರಾತ್ರಿ ಒಂದರ ತನಕ ಅದನ್ನು ಕೇಳ್ಕೊತ ಕೂತಿರ್ತೀವಿ. ಅದು ಏನೇ ಒಂದು ಕೃಷಿ ಬಗ್ಗೆ ಆಗಲಿ ಆ ರೀತಿಯೊಳಗೆ ಅದನ್ನು ನೋಡಿ ನಾವು ಕೂಡ ಯಾಕೆ ಮಾಡಬಾರ್ದು, ಅನುಭವ ದೊಡ್ಡದು.
ಹ್ಞೂ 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 ಹಾಂ ಅನುಭವ.
ಯಾಕಂದ್ರೆ ಪು ಪಾಠ್ಯ ಪುಸ್ತಕದಾಗ ಓದೋದಕ್ಕಿಂತ ನಮ್ಮ ಅನುಭವ ಭಾಳ. ರೈತ ಅಂದ್ರೆ ಹೆಂಗಿರ್ತಾನೆ, ನಾವು ದೊಡ್ಡ ವಿಜ್ಞಾನಿ ಅವನು.
ಹ್ಞೂ
ಇವತ್ತು ಗಳೆ ಯಾವ ಟೈಮ್ ಹೊಡಿಬೇಕು, ಯಾವ ಟೈಮಿಗೆ ಅದಕ್ಕೆ ಇದು ಮಾಡ್ಬೇಕು ಅನ್ನೋದು ಆ ರೈತನಿಗೆ ಗೊತ್ತಿರ್ತದೆ.
ಹೌದು. ಹ್ಞೂ ಹ್ಞೂ
ಕೆಲವು ಗಳೆ ಹೊಡಿಬೇಕಾಯ್ತು ಕೆಸರಾಗ ಹೊಡೆದು ಬಿಡ್ತಾರೆ.
ಹ್ಞೂ
ಹೊಡೆದು ಬಿಟ್ಟರೆ ಅದು ಮಳೆ ಹೋಯ್ತಂದ್ರೆ ಭೂಮಿ ಬಿರಿದು ಬಿಡ್ತದೆ.
ಹ್ಞೂ
ಯಾವ ರೀತಿ ಗಳೆ ಕಟ್ಟಬೇಕು, ಕಡ್ದು ಬೆಳೆದು ಅನ್ನುವಂಥದ್ದು ರೈತರಿಗೆ ಅನುಭವ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ನಾವು ಲಾತೂರಕ್ಕೆ ಹೋಗಿದ್ದೀವಿ ಮೊನ್ನೆ. ಒಂದು ಕಾಶಿ ಜಗದ್ಗುರುಗಳ ಶಿಷ್ಯರದು ಅದೊಂದು ಮೆಣಸಿನ ಗಿಡದ ಫ್ಯಾಕ್ಟ್ರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಸಿಕಾಯನ್ನು ಅವರು ಫ್ಯಾಕ್ಟ್ರಿ ಒಳಗೇ ತಯಾರು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಂದ್ರೇನು, ನಾವು ಹಸಿಕಾಯಿನೇ ಕಳಿಸೋದು ಅವರಿಗೆ ಫ್ಯಾಕ್ಟ್ರಿಗೆ. ಹಸಿಕಾಯಿ ಕಳಿಸಿದ್ರೆ ಅವ್ರೇನು ಮಾಡ್ತಾರೆ, ಅದಕ್ಕೆ ಕಟ್ ಮಾಡಿ ಅದೊಂದು ಬಾಕ್ಸಿನೊಳಗೆ ಹಾಕಿ ವರ್ಷಾನುಗಟ್ಟಲೆ ಉಣ್ತಾರಂತೆ. ಹೊರದೇಶಕ್ಕೆ ಅದು ಸಪ್ಲೈ ಆಗ್ತದಂತೆ.
ಹ್ಞೂ ಹ್ಞೂ
ಸುಮಾರು ಒಂದು ಕೆ ಜಿ ಮೆಣಸಿನಕಾಯಿಗೆ ಏಳ್ನೂರು ರೂಪಾಯಿದಂಗೆ ದರ ತೊಗೋತೀವಿ ಅಂತ ತಿಳ್ಕೊಂಡು ಹೇಳಿದಾಗ, ಮೊನ್ನೆನೂ ಕೂಡ ಲಾತೂರಿಗೆ ಸುಮಾರು ನಲವತ್ತು ಜನರ ಕರ್ಕೊಂಡು ಹೋಗಿ ಆ ಫ್ಯಾಕ್ಟ್ರಿಯಲ್ಲಿ ಹೋಗಿ ತಿರುಗಾಡಿ ನೋಡಿ ಬಂದೀವಿ.
ಓಹೋ ಹೋ ಹಾಂ ಹಾಂ
ಆ ಬೀಜ ಏನಪ್ಪ ಅಂತಂದ್ರೆ ನಮಗೆ ಸಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಅವು ಅಗಿಗಳ ಮುಖಾಂತರ ಅಂತಂತಂದ್ರೆ ಈ ನಮ್ಮಲ್ಲಿ ಕ್ಯಾನಲ್ ಮೇಲೆ ಮಾಡಬೇಕಾಗ್ತದೆ. ಅದಕ್ಕೆ ಎಲ್ಲ ರೈತರು ನೋಡ್ಕೊಂಡು ಬಂದಿದ್ದಾರೆ. ಮುಂದಿನ ಸಾರಿನೂ ಅದೊಂದು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಗೆ ಒಂದು ಐವತ್ತು ಎಕರೆ ವಿಸ್ತರಣೆ ಮಾಡ್ಬೇಕಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ಬರೀ ಒಂದು ನಾಲ್ಕೈದು ಮಂದಿ ರೈತರು ಮಾಡಿದ್ರೆ ಉಪಯೋಗ ಆಗಲ್ಲ.
ಹ್ಞೂ
ಒಂದು ಐವತ್ತು ರೈತರಿಗೆ ಮಾಡ್ಲಿಕ್ಕೆ ಹೇಳ್ರಿ, ನಾವೇ ಬಂದು ಖರೀದಿ ಮಾಡ್ಕೊಂಡು ಹೋಗ್ತೀವಿ, ಸ್ವಂತ ನಿಮ್ಮ ಹೊಲಕ್ಕೆ ಬರ್ತೀವಿ, ಬಂದು ಅಲ್ಲೇ ಕಾಟ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ರೈತರಿಗೆ ಅದ್ರ ಬಗ್ಗೆ ಚರ್ಚೆದೊಳಗೆ ಅದ. ಇನ್ನ ಮುಂದಿನ ಇದ್ರೊಳಗೆ ಮತ್ತೆ ಕಂಪ್ನಿಯವ್ರನ್ನು ಕೂಡ ಬಂದು ನಮ್ಮಲ್ಲಿ ಒಂದು ರೈತರ ಸಭೆ ಮಾಡಿ ಯಾವ ರೀತಿ ಬೀಜ ಕೊಡ್ತಾರೆ, ಯಾವ ರೀತಿ ಖರೀದಿ ಮಾಡ್ತಾರೆ ಅನ್ನೋದು ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಅದನ್ನು ಮಾಡ್ಬೇಕನ್ನುವಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ.
ಹ್ಞೂ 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 ಓಹೋ ಹೋ ಹ್ಞೂ ಹ್ಞೂ
ಒಂದು ಆರು ತಿಂಗಳ ಹಿಂದೆ ಹುಬ್ಬಳ್ಳಿ ಧಾರವಾಡದಿಂದ ಒಬ್ಬರು ಬಂದು ಮಹಾಗನಿ ಬಗ್ಗೆ ನಮಗೆ ತಿಳುವಳಿಕೆ ಕೊಟ್ಟರು.
ಹ್ಞೂ
ಮಹಾಗನಿ ಅಂದ್ರೆ ಭಾಳ ಒಳ್ಳೆಯ ಒಂದು ಇದಾದ, ನಿಮಗೆ ಒಂದು ಅರವತ್ತು ಎಕರೆ ನಮಗೆ ಸೈಟ್ ಇದ್ರೆ ಕೊಡ್ರಿ, ನಾವೇ ಅದನ್ನೆಲ್ಲ ಬೆಳೆಸ್ತೀವಿ, ನಾವೇ ಏನಪ್ಪ ಅಂದ್ರೆ ನಿಮಗೆ ಹೋಗೋ ಬಂದಾಗ ಇಷ್ಟಿಷ್ಟು ರೊಕ್ಕ ಕೊಡ್ತೀವಿ ಅಂತ ಹೇಳಿದರು. ಆದ್ರೆ ನೀರಾವರಿ ಪ್ರದೇಶದಲ್ಲಿ ಅದು ಬೆಳೆಯುವಂಥದ್ದು ಅದಂತ ಕೇಳಿದಾಗ ಇಲ್ಲ, ಅದು ಮಳೆ ಪ್ರದೇಶದಲ್ಲಿನೂ ಬಯಲು ಇದ್ರೊಳಗೂ ಬೆಳೀತದೆ ಅನ್ನುವಂಥ ಮಾತು ಹೇಳಿದ್ದಾರೆ. ಆದ್ರೆ ನಮ್ಮ ರೈತರು ಹೆಂಗಿರ್ತದೆ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಭೂಮಿ ಇದ್ದವ್ರು ಇರ್ತಾರೆ ಮತ್ತು ಕೊಟ್ಟು ಆರೇಳು ಎಂಟು ವರ್ಷಗಟ್ಟಲೆ ಸುಮ್ಮ ಕೂಡೋಕ್ಕಾಗಂಗಿಲ್ಲ. ಹಾಗಾಗಿ ಅದು ಮಹಾಗನಿ ಅಂತಂದ್ರೆ ಆದಷ್ಟು ನಮ್ಮ ಹೊಲದಲ್ಲೇ ಒಂದಿಷ್ಟು ಮಾಡ್ಬೇಕನ್ನುವಂಥ ಯೋಜನೆ ಕೂಡ ಹಾಕ್ಕೊಂಡಿದ್ದೀವಿ. ಈಗ ಫಸ್ಟ್ ಅಂತಂದ್ರೆ ನಮ್ಮ ಮಠದ ಆವರಣದೊಳಗೆ ಹಣ್ಣಿನ ಗಿಡಗಳಂದ್ರೆ ಮಾವಿನ ಗಿಡಗಳು ಮತ್ತು ನಿಂಬೆ ಗಿಡಗಳು ಆಲ್ರೆಡಿ ಮಾಡಿದ್ದೀವಿ. ನಿಂಬೆ ಗಿಡದ ನೋಡಿದ್ರೆ ಮೋಸಂಬಿ ಕಾಯಿ ಅಂತೀರಿ, ಆ ಟೈಪ್ ಬೆಳವಣಿಗೆ ಆಗಿದೆ. ಅವಕ್ಕೆಲ್ಲ ನಾವು ಕೆಮಿಕಲ್ಸ್ ಏನೂ ಹಾಕಂಗಿಲ್ಲ, ಬರೀ ಕುರಿ ಗೊಬ್ಬರ ಇಂಥದ್ದೇ ಯೂಸ್ ಮಾಡಿದ್ದೀವಿ. ಅದು ನಾವಂತೂ ಮಾರ್ಲಿಕ್ಕೆ ಹೋಗಿಲ್ಲ, ಅದು ಎಲ್ಲ ಮಠದ ಸುಮಾರು ಐದಾರು ನೂರು ಮಕ್ಕಳದಾವೆ. ಉಪ್ಪಿನ ಖಾರ ಹಾಕ್ತೀವಿ, ಎಲ್ಲ ಊಟ ಮಾಡ್ತೀವಿ ಅಂದ್ರೆ ಬಂದವರೆಲ್ಲ ಹಂಗೆ ತುಂಬ್ಕೊಂಡು ಹೋಗ್ತಾನೆ ಇದ್ದಾರೆ. ಹಾಗಾಗಿ ಒಳ್ಳೆ ರೀತಿಯೊಳಗೆ ಕೃಷಿ ಮಾಡುವಂಥ ರೈತರು ಬಂದ್ರೆ ನಮಗೆ ಭಾಳ ಖುಷಿ ಆಗ್ತದೆ. ಅವ್ರಿಗೆ ಏನು ಬೇಕಾದ್ರೂ ಕೂಡ ನಾವು ಸಹಕಾರ ಮಾಡ್ತೀವಿ. ಅವರಿಗೆ ಮಾಡುವಂಥವ್ರು ಬೇಕು. ಇವತ್ತೆಲ್ಲ ದುಡಿಯೋರು ಭಾಳ ಕಮ್ಮಿ ಅದ, ಆ ಹೊಲಗಳದಾಗ ಆಳುಗಳು ಸಿಗಂಗಿಲ್ಲ, ದುಡಿಯೋರು ಕಮ್ಮಿ ಅದ. ಅದಕ್ಕೆಲ್ಲರೂ ದುಡಿದು ಉಣುವುದು ಭಾಳ ಯೋಗ್ಯ ಅಂತ ನನ್ನ ವಿಚಾರ ಅದ.
ಅಪೋರೆ, ಈಗ ನಾವು ಈಗಿನ ಸನ್ನಿವೇಶ ನೋಡಿದ್ರೆ ರೈತರ ಸಂಕಷ್ಟಗಳು ಭಾಳ ಅದಾವ. ವಿಶೇಷವಾಗಿ ಅವರು ಸಂಘಟಿತರಾಗದೇ ಇರೋದ್ರಿಂದ ಮತ್ತಷ್ಟು ಕಷ್ಟಗಳನ್ನು ಅವರು ಹೇಳ್ಕೊಳ್ತಾ ಇದ್ದಾರೆ.
ಕಷ್ಟಗಳು
ಈ ಒಂದು ನಿಟ್ಟಿನೊಳಗ ನಮ್ಮ ರೈತರು ಸಂಘಟಿತರಾಗುವುದಿಲ್ಲ ಅನ್ನುವಂತಹ ಒಂದು ಕೂಗು ಕೂಡ ಅದ. ನಮ್ಮ ರೈತರು ಒಗ್ಗೂಡುದಿಲ್ಲ, ಒಬ್ಬೊಬ್ಬರೇ ಕೆಲಸ ಮಾಡ್ತಾರೆ, ಹಿಂಗಾಗಿ ಕಷ್ಟಗಳು ಅವರನ್ನ ಬೆನ್ನು ಬೀಳುವುದಿಲ್ಲ ಅನ್ನುವಂಥದ್ದು. ರೈತರ ಸಂಘಟನೆ ಆಯಿತು ಅಂತಂದ್ರೆ ಕೃಷಿ ಏನು ಕಾರ್ಯಕ್ರಮಗಳದಾವ ಅವು ಸಾಂಗವಾಗಿ ತಮ್ಮಷ್ಟಕ್ಕೆ ತಾವೇ ನಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅಲ್ಲಿ ಕೂಲಿ ಆಳುಗಳನ್ನು ಸಹಿತ ನಾವು ದೂರಿಟ್ಟು ನಮ್ಮ ಕೆಲಸಗಳನ್ನು ನಮ್ಮ ರೈತರೇ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಈ ನಿಟ್ಟಿನೊಳಗೆ ತಾವು ಏನು ಮಾರ್ಗದರ್ಶನ
ನಾವು ಮೇ ತಿಂಗಳಲ್ಲಿ ಕಣೇರಿ ಮಠದಲ್ಲಿ ಒಂದು ಮೀಟಿಂಗ್ ಇತ್ತು. ಆ ಮೀಟಿಂಗದಲ್ಲಿ ಸುಮಾರು ಹಾವೇರಿ, ಹುಬ್ಬಳ್ಳಿ ಎಲ್ಲ ಕಡೆದೂ ಕೂಡ ಸಾವಯವ ಕೃಷಿ ರೈತರು ಕೂಡ ಬಂದಿದ್ದರು. ಅವರು ಬರಬೇಕಾದ್ರೆ ಒಂದೊಂದು ವಸ್ತುಗಳನ್ನು ಅಲ್ಲಿ ತೊಗೊಂಡು ಬಂದಿದ್ರು ಅವರು. ನಮ್ಮಲ್ಲಿ ತೆಂಗಿನ ಗೆರೆ ಏನದ ಅಲ್ಲ, ಈ ತೆಂಗಿನ ಗೆರೆ ಏನಪ್ಪ ಅಂತಂದ್ರೆ ನಾವು ಕಡಿದು ಹೊರಗೆ ಒಗೆದು ಬಿಡ್ತೀವಿ. ಯಾವುದೋ ಕಾರ್ಯಕ್ರಮದಲ್ಲಿ ಕಡಿತೀವಿ, ಒಯ್ದು ಕೇಸಿಂದ್ರೆ ಅದನ್ನು ತಿಪ್ಪಿಯಾಗ ಆ ಕಡೆ ಒಗೆದು ಬಿಡ್ತೀವಿ. ಅಲ್ಲಿ ಒಬ್ಬ ರೈತ ಅಲ್ಲಿ ಬರೆದಿರ್ತಕ್ಕಂಥ ಏನು ತೆಂಗಿನ ಗೆರೆಗಳನ್ನು ಅವನ್ನ ಸುಲಿದು ಅವನ್ನ ಟೋಪಿ ಟೈಪ್ ಮಾಡಿದ್ದವ. ಟೋಪಿ ಮಾಡಿ ಅದು ಮಾತಾಡಿದ, ಒಂದು ಹತ್ತು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ಅವ ಹೇಳ್ದ, ಒಂದು ಟೋಪಿಯನ್ನು ಏಳುನೂರು ರೂಪಾಯಿಗೆ ಮಾರಿದ. ಒಂದೇ ಟೋಪಿ ಅದು ಏಳ್ನೂರು ರೂಪಾಯಿಗೆ ಮಾರಾಟ ಆಯ್ತು ಅಂತಂದರೆ ಏನದು ಅಂತ ನಾವು ವಿಚಾರ ಮಾಡಿ ನೋಡಿದಾಗ ಸುಮಾರು ತಂದಿದ್ದವ. ಅವ ಎಲ್ಲಿ ಹೋಗ್ತಾವಪ್ಪ ಅವು ಟೋಪಿಗೆ ಅಂದ್ರೆ ಗೋವಾದಂಥ ಊರೊಳಗೆ ಹೊರದೇಶದವರಿಗೆ ಇಲ್ಲಿಂದ ತೊಗೊಂಡು ಹೋಗಿ ಅವ ಅಲ್ಲಿಗೆ ಸಪ್ಲೈ ಮಾಡ್ತಾ ಇದ್ದಾನೆ. ಒಂದನೇದ್ದು. ಇನ್ನೊಂದು, ಅಲ್ಲಿ ಬಂದಿರ್ತಕ್ಕಂಥ ರೈತರು ಏನಪ್ಪ ಅಂದ್ರೆ ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಅಲ್ಲಿ ತೊಗೊಂಡು ಬಂದಿದ್ರು, ಸಣ್ಣ ಸಣ್ಣ ಪಾಕೆಟ್ ಮಾಡಿಕೊಂಡು ಯಾವ ಯಾವ ಊರ್ಲಿಂದ ಏನು ಬಂದಾರೆ, ನೀವು ಎಷ್ಟು ಬೆಳೆದ್ರಿ, ಈ ರೀತಿ ಒಳಗೆ ಬಂದಿತ್ತು. ಕೆಲವೊಂದು ರೈತರು ಬಂದಂಥ ಸಂದರ್ಭದೊಳಗೆ ನಾವು ಕೂಡ ಅವ್ರು ಕೂಡ ಚರ್ಚೆಯನ್ನು ಮಾಡಿದ್ವಿ. ನಾವು ಬೆಳಿತೀವಿ, ಬೇಕಾದಷ್ಟು ಮಾಲ್ ಬೆಳಿತೀವಿ, ಕುಂಟಲ್ಗಟ್ಟೆ ಬೆಳಿತೀವಿ, ಯಾರೋ ದಲ್ಲಾಳಿರು ಕೊಡ್ತೀವಿ, ಅದು ರೇಟ್ ಸಿಗಂಗಿಲ್ಲ, ಏನು ಸಿಗಂಗಿಲ್ಲ. ಆ ಭಾಗದ ಜನರು ಏನು ಮಾಡಕತ್ತಿದ್ದಾರೆ ಅಂದರೆ ಸುಮಾರು ಒಂದು ಐವತ್ತು ನೂರು ಮಂದಿ ರೈತರು ಕೂಡ್ಕೊಂಡು ಒಂದು ಸಂಘ ಮಾಡಿಕೊಂಡು ಅದರದೇ ಆದಂಥ ಒಂದು ತಳಿಯ, ಈಗ ಸಿರಿಧಾನ್ಯಗಳು ಅಂತ ಹೇಳ್ತೀವಿ ನಾವು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಇವೆಲ್ಲ ಬೆಳೆಗಳನ್ನು ಅವರು ಪಾಕಿಟ್ ಮುಖಾಂತರವಾಗಿ ಮಾಡಿ ನಮ್ಮಲ್ಲಿ ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲ್ ಜೋಳ ನಾವು ಕೊಡ್ತೀವಿ. ನಾವು ಇಲ್ಲಿ ಅದೇ ಒಂದು ಪಾಕೆಟ್ನಲ್ಲಿ ಇರುವಂಥ ಜೋಳಗಳನ್ನು ನಾವು ಡಬಲ್ ಆಗಿ ಅದಕ್ಕೆ ಕೊಟ್ಟು ತಗೋತೀವಿ. ಆ ರೀತಿ ಒಳಗೆ ಏನಾದರೂ ಇದಿದ್ರೆ ಮಾಡ್ಬೇಕಂತಂದಾಗ ಕಣೇರಿಯ ಸ್ವಾಮೀಜಿಯವರಾಗಿರ್ಬೋದು, ಅನೇಕರು ಕೂಡ ಹೇಳಿದರು, ನಿಮಗೆ ಏನೇನು ಸಹಕಾರ ಬೇಕು, ಯಾವ ರೀತಿ ಮಾಡ್ಬೇಕನ್ನೋ ಇದಾದ. ಇನ್ನೊಂದು ಸಾರಿ ಬಂದಾಗ ನೀವು ಕೂಡ ಬರ್ರಿ, ಅದು ನಮ್ಮ ರೈತರದೊಂದು ಇದು ಮಾಡಿಕೊಂಡು ಯಾವುದೇ ಬೆಳೆ ನಾವು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಇವತ್ತೆಲ್ಲ ನಾವು ಶಿವಮೊಗ್ಗ ಈ ಕಡೆನು ಚಿಕ್ಕಮಗಳೂರು ಆ ಕಡೆ ಏನು ಮಾಡ್ತಾರೆ ಅಂದ್ರೆ ಕಾಫಿ ಗಿಪಿ ಬೆಳೀತಾರಂದರೆ ಅವರು ವೈದ್ಯಕೀಯ ದಲ್ಲಾಳಿಗೆ ಹಾಕಂಗಿಲ್ಲ. ಅವರು ಸ್ವಂತ ಅವ್ರದ್ದೇ ಆದಂಥ ಒಂದು ಬ್ರ್ಯಾಂಡ್ ಮಾಡಿಕೊಂಡು ಒಂದು ಹೆಸರಿಟ್ಟು ಅದಕ್ಕೊಂದು ಇದು ಕೊಡ್ತಾರೆ.
ಹಾಂ. ಹ್ಞೂ ಹ್ಞೂ
ನಮ್ಮಲ್ಲಿನೂ ಕೂಡ ಈಗ ನಾವು ಏನು ಇಲ್ಲಿ ನಮ್ಮ ಜಿಲ್ಲೆಯೊಳಗಿರ್ತಕ್ಕಂಥ ರೈತರಿಗೆ ಹೇಳೋದೇನೆಂದರೆ, ನಾವು ಬೆಳಿಬೇಕಾಗಿರ್ತಕ್ಕಂಥ ಹೆಸರಾಗಿರ್ಬೋದು, ಎಳ್ಳಾಗಿರ್ಬೋದು, ಎಲ್ಲ ಒಂದು ಇದು ಮಾಡಿಕೊಂಡು ನಾವು ಪಾಕೆಟ್ ಸಿಸ್ಟಮ್ ಒಂದು ಇದು ಮಾಡಿಕೊಂಡು ಕೊಟ್ಟದ್ದಾದರೆ ರೈತರಿಗೆ ಒಳ್ಳೆ ಒಂದು ಬೆಲೆ ಸಿಗುತ್ತದೆ.
ಹೌದು.
ಈಗ ನಾವು ನೋಡ್ರಿ, ಜೋಳ ತೊಗರಿ ಆಗಿರ್ಬೋದು, ಈ ವರ್ಷ ತೊಗರಿ ರೇಟ್ ಚೆನ್ನಾಗದ, ಆ ಮತ್ತು ಬೇರೆ ಕೆಲವೊಂದು ಬೆಳೆದಿರ್ತೀವಿ ನಾವು ಹೋಗಿ ಕಿಶನ್ ದಲ್ಲಾಳಿಗೆ ಕೊಟ್ಬಿಡ್ತೀವಿ, ಅದರಿಂದ ನಮ್ಮ ರೈತರಿಗೆ ಲಾಸ್ ಆಗ್ತದೆ.
ಹ್ಞೂ.
ನಮ್ಮದೇ ಆದಂಥ ಒಂದು ಸಂಘಟನೆ ಮಾಡಿಕೊಂಡು ಒಂದು ಎಲ್ಲ ರೀತಿಯೊಂದು ಇದು ಮಾಡ್ಕೊಂಡು ಹೋದರೆ ರೈತ ಭಾಳ ದೊಡ್ಡ ಮುನ್ನುಡಿಲಿಕ್ಕೆ ಸಾಧ್ಯ ಅದೆಲ್ಲ ಅದಕ್ಕೆ.
ಅಪೋರೆ, ತಾವು ಹೇಳಿದ್ರಿ ಗೋಮೂತ್ರವನ್ನು ಬಳಸ್ಕೊಳ್ತಾ ಇದ್ದೀವಿ, ಆಮೇಲೆ ಏನು ಬೆಳೆ ಉಳಿಕೆ ತಾವೇನು ಹೇಳಿದ್ರಿ, ಭಾಳ ಮುಖ್ಯವಾದಂಥ ಒಂದು ವಿಚಾರ ತಾವು ಹೇಳಿದ್ರಿ. ಯಾಕಪ್ಪ ಅಂತಂದ್ರೆ ಬೆಳೆಗಳನ್ನು ಸುಡೋದ್ರಿಂದ ಭೂಮಿನೂ ಬರಡಾಗ್ತದೆ, ಆಮೇಲೆ ಮುಂದಿನ ದಿನಗಳಲ್ಲಿ ಅದು ಬೆಳೆಯೋದಕ್ಕೆ ಅದಕ್ಕೆ ಭಾಳ ಕಷ್ಟ ಆಗುವಂಥ ಒಂದು ಪರಿಸ್ಥಿತಿ ಇರ್ತದೆ, ಸುಧಾರಣೆ ಆಗಂಗಿಲ್ಲ.
ಹೌದು,
ಇಂಥ ಒಂದು ನಿಟ್ಟಿನೊಳಗೆ ತಾವು ಏನು ಬೆಳೆ ಉಳಿಕೆಗಳದಾವ ಅದನ್ನು ಮಣ್ಣಿನೊಳಗೆ ಬೆರೆಸುವಂಥ ಒಂದು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. ಈ ನಿಟ್ಟಿನೊಳಗೆ ಸಾವಯವ ಕೃಷಿಯನ್ನು ನಮ್ಮ ರೈತರು ಎಲ್ಲರೂ ಬಹುತೇಕ ಈ ಭಾಗದ ಎಲ್ಲ ರೈತರು ಅದನ್ನು ಅಳವಡಿಸ್ಕೊಳ್ಬೇಕು.
ನಾವು ಹೇಳೋದು ಅಂತಂದ್ರೆ ವಿಷಮುಕ್ತ ಆಹಾರವನ್ನು ಕೊಡಬೇಕನ್ನೋಂಥದ್ದು ನಮ್ಮ ಅಭಿಪ್ರಾಯ ಅದ. ಯಾಕಂದ್ರೆ ಇದು ಕೆಮಿಕಲ್ಸ್ ಬೆಳೆಯೋದ್ರಿಂದ ಅದು ಏನಾಗಿಬಿಡುತ್ತೆ ಅಂತಂದ್ರೆ ನಾವು ಪ್ರತಿಯೊಂದೂ ವಿಷ ತಿಂದಂಗೆ.
ಹ್ಞೂ
ಈಗ ಎಲ್ಲೇ ನಾವು ಗೊಬ್ಬರ ಡಿ ಎ ಪಿ ಹಾಕ್ತೀವಿ, ದುನಿಯಾ ಗೊಬ್ಬರ ಹಾಕಿ ಬೆಳಿತೀವಿ, ಅದು ವಿಷ ಪದಾರ್ಥ ಅಂತ ಅನ್ನುವಂಥ ರೀತಿಯೊಳಗೆ ನಾವು ಹೇಳಬೇಕಾಗ್ತದೆ. ಈ ಸಾವಯವ ಕೃಷಿ ಒಳಗೆ ಏನಪ್ಪ ಅಂತಂದರೆ ಇಂಥ ಪದಾರ್ಥಗಳನ್ನು ನಾವು ಊಟ ಮಾಡಿದ್ದಾದ್ರೆ ಕಾಯಿಪಲ್ಯ ಆಗಿರ್ಬೋದು, ಯಾವುದೇ ನೀವು ಉಣ್ರಿ ಅದು ಆರೋಗ್ಯಕ್ಕೆ ಒಳ್ಳೆಯದಿರ್ತದೆ. ಈಗ ಸಿಕ್ಕಾಪಟ್ಟೆ ಗೊಬ್ಬರ ಹಾಕ್ತಾರೆ. ಇವತ್ತು ನೀವೆಲ್ಲ ಮಾರ್ಕೆಟ್ನಲ್ಲಿ ನೋಡ್ತಿರ್ತೀರಿ, ಮಾವಿನ ಹಣ್ಣುಗಳು ಹಣ್ಣೇ ಆಗಿರಲ್ಲ, ಅವಕ್ಕೆಲ್ಲ ಇಂಜೆಕ್ಷನ್ಗಳು ಕೊಟ್ಟು ನೋಡಿದಾಗ ನಮಗೆ ಭಯ ಅನ್ನಿಸ್ತದೆ. ನಾನಂತೂ ಸ್ವಂತವಾಗಿ ಹೇಳ್ತೀನಿ, ಯಾವುದೇ ತರಕಾರಿಗಳನ್ನು ನಾನು ಸ್ವಂತ ನಮ್ಮ ಮಠದಲ್ಲೇ ನಾವು ಬೆಳಿತೀವಿ, ಅದಕ್ಕಾಗಿ ಯಾವುದೇ ಕೆಮಿಕಲ್ ಹೊಡೆಯಂಗಿಲ್ಲ. ಬರೀ ಏನಪ್ಪ ಅಂತಂದ್ರೆ ಗೋಮೂತ್ರ, ಬೇವಿನ ಎಣ್ಣೆ ಇಂಥದ್ದು ಹೊಡೆದು ನಮ್ಮ ಮಠದ ಶಾಲೆಯ ಮಕ್ಕಳಿಗೆ ಸುಮಾರು ಒಂದು ಐದುನೂರು ಮಕ್ಕಳು ನಮ್ಮಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇದ್ದಾವೆ. ನಾನು ಅದಕ್ಕೊಂದು ಬೇರೆ ಪ್ಲಾಂಟೇಶನ್ ಮಾಡಿ ನಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ ಕೃಷಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದೀವಿ ನಾವು. ಬರೀ ನೌಕರಿ ಮೇಲೆ ಡಿಪೆಂಡ್ ಆಗಿರಬಾರ್ದು, ನೀವು ಕೂಡ ಸಾವಯವ ಕೃಷಿ ಮಾಡ್ಬೇಕನ್ನುವಂಥ ರೀತಿಯೊಳಗೆ ಮಾಡ್ಲಕತ್ತೀವಿ. ಇನ್ನೂ ಸುಮಾರು ಗೋವುಗಳನ್ನು ಕಟ್ಕೊಂಡು ಅದಕ್ಕೆ ಒಳ್ಳೆ ರೀತಿಯಿಂದ ಮಾಡ್ಬೇಕಂತೀವಿ. ಆದ್ರೆ ಜನರಿಗೆ ಏನಾಗಿಬಿಟ್ಟದ ಅಂದ್ರೆ ಒಂದು ಚಟ ಬಿದ್ದುಬಿಟ್ಟದ, ಡಿ ಎ ಪಿ ಗೊಬ್ಬರ ಹಾಕಲಿ ಅಂದ್ರೆ ಬೆಳೆಯಂಗಿಲ್ಲ ಅನ್ನುವಂಥದ್ದು ಒಂದು ಇದು ಬಂದುಬಿಟ್ಟದ್ರಿ.
ಹ್ಞೂ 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 ಹ್ಞೂ
ಆದ್ರೆ ಭೂಮಿ ಒಳಗೆ ನಾವು ನೋಡಿದ್ರೆ ಎಷ್ಟು ಮಂದಿ ಗೊಬ್ಬರ ಚೆಲ್ತಾರೆ, ಈಗೆಲ್ಲ ಕೋಳಿ ಗದ್ದೆಗಳಂತೂ ನಾವು ನೋಡ್ತಿರ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಸುಮಾರು ಒಂದು ಎಕರೆಗೆ ನಾಲ್ಕು ನಾಲ್ಕು ಚೀಲ ಗೊಬ್ಬರ ಹಾಕ್ತಾರೆ. ಹಾಗಾಗೋದ್ರಿಂದ ಏನಾಗ್ತಾರೆ, ಭೂಮಿ ಒಳಗಿರ್ತಕ್ಕಂಥ ಫಲವತ್ತತೆ ಹೋಗಿಬಿಡ್ತದೆ ಅದು. ಅದಕ್ಕೆ ನಾವು ಹೇಳೋದು ಅಂತಂತಂದ್ರೆ ಎಲ್ಲರೂ ಈ ವಿಷ ಪದಾರ್ಥವನ್ನು ಏನು ಕೆಮಿಕಲ್ಸ್ ಹಾಕೋದು ಬದಲು ನಾವು ಸಾವಯವ ಕೃಷಿನೇ ಮಾಡ್ಕೊತ ಹೋದ್ರೆ ಭೂಮಿಯೊಳಗೂ ಒಳ್ಳೆಯ ಒಂದು ಶಕ್ತಿ ಬರ್ತದೆ, ನಿಮಗೂ ಒಂದು ಆರೋಗ್ಯಕ್ಕೆ ಒಳ್ಳೆಯದು. ಇವತ್ತು ನೋಡಿ ಎಷ್ಟು ಮಂದಿ ಪೇಷಂಟ್ಗಳು ನೋಡ್ರಿ, ಎಲ್ಲರೂ ಬರೇ ಸುಗಾರ, ಬಿ ಪಿ ಇಂಥವು ಹೇಳ್ತಾರೆ. ಅಂದ್ರೆ ನಮ್ಮ ಉಣುವಂಥ ಆಹಾರ ಅಂದ್ರೆ ವಿಷಮಯ ಆಗಿಬಿಟ್ಟದ, ಭೂಮಿನೇ ವಿಷಮಯ ಆಗಿಬಿಟ್ಟದ. ಅದಕ್ಕೆ ಆ ಭೂಮಿ ವಿಷಮಯ ಆಗಬಾರ್ದಂದ್ರೆ ಪ್ರತಿಯೊಬ್ಬರು ಸಾವಯವ ಕೃಷಿಯನ್ನೇ ಮಾಡಬೇಕು. ಅದರಿಂದಲೇ ನಾವು ಮಾಡಿದ್ದಾದ್ರೆ ನಮ್ಮ ಆರೋಗ್ಯನೂ ಚಲೋ ಇರ್ತದೆ. ಎಲ್ಲ ರೀತಿಯೂ ಭಾಳ ವೇಸ್ಟ್ ಮಾಡ್ತೀವಿ ನಾವು. ಒಂದು ಟೇಪಿ ಒಂದು ಚೀಲ ಟೇಪ್ ತರಬೇಕಾದ್ರೆ ಹದಿಮೂರು ನೂರು ಹನ್ನೆರಡು ನೂರು ರೂಪಾಯಿ ತರ್ತೀವಿ ನಾವು. ಅದೇ ನಾವು ಕಸ ಕಡ್ಡಿಗಳನ್ನು ಇವತ್ತು ಎಷ್ಟೋ ಕಸಗಳನ್ನು ನಾವು ವೆಜ್ಜವಾಗಿ ಒಟ್ಟು ಸುಟ್ಟು ಬಿಡ್ತೀವಿ ಹೊಲ್ದಾಗ ಹೋಗಿ.
ಹೌದು ಹೌದು.
ನಾವೊಂದು ಗಟಾರ್ ತೆಗ್ಗು ಮಾಡಿ ಅದ್ರೊಳಗೆ ಹಾಕಿಬಿಟ್ರೆ ಮುಂದೆ ಮಳೆಗಾಲದಾಗ ಅದು ಒಳ್ಳೆ ಗೊಬ್ಬರ ಕೊಡ್ತದೆ ನಮಗೆ. ಅದಕ್ಕೆ ವಿಷ ಪದಾರ್ಥವನ್ನು ಉಣಬೇಡ್ರಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಅದ. ಯಾಕಂದ್ರೆ ಗೊಬ್ಬರವನ್ನು ನೀವು ಹಾಕಬೇಕಾಯ್ತು, ಹೆಂಡಿ ಗೊಬ್ಬರ ಹಾಕ್ರಿ. ಈ ಗೋಮಯ ಏನದಲ್ಲ ಈಗ ಕೃಷಿಯೊಳಗೆ, ಇದರ ಭಾಳ ದೊಡ್ಡ ಉತ್ಪನ್ನ ಆಗ್ತದೆ ಮುಂದಿನ ದಿನ, ಖರ್ಚೇ ಇರಂಗಿಲ್ಲ ಯಾವುದು ರೈತನಿಗೆ. ಹಾಗಾಗಿ ನೀವೇನಪ್ಪ ಅಂದ್ರೆ ಸಾವಯವ ಕೃಷಿ ಒಳಗನೆ ಹೆಚ್ಚಿನ ರೀತಿಯೊಳಗೆ ಎಲ್ಲ ರೈತರು ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಒಳ್ಳೆಯದು. ಆತ್ಮೀಯರೇ, ಇಲ್ಲಿ ತನಕ ತಾವು ಜೇವರ್ಗಿ ತಾಲೂಕು ಶಾಖಾಪುರದ ವಿಶ್ವಾರಾಧ್ಯ ತಪೋವನ ಮಠದ ಪೂಜ್ಯರಾದಂಥ ಷಟ್ಸ್ಥಲ ಬ್ರಹ್ಮಿ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರ ಕೃಷಿ ಅನುಭವ ಅನುಭವವನ್ನು ಇಲ್ಲಿ ತನಕ ತಾವು ಕೇಳ್ತಾ ಇದ್ರಿ. ಅವರ ಒಂದು ಕೃಷಿ ಅನುಭವ ಭಾಳ ದೊಡ್ಡದು. ಇಲ್ಲಿ ತನಕ ಏನು ಅವರು ತಮ್ಮ ಸ್ವಂತ ಕಾಯಕದಿಂದ ಕೃಷಿ ಮಾಡ್ತಾ ಇರುವಂಥ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟು ತಮ್ಮ ಮಾರ್ಗದರ್ಶನ ಮಾಡಿದ್ದಾರೆ ಮತ್ತು ಒಂದು ಕೃಷಿ ಬದುಕಿನೊಳಗೆ ಒಂದು ಬೆಳಕನ್ನು ಅವರು ಚೆಲ್ಲಿದ್ದಾರೆ. ಅವರ ನುಡಿಗಳು ತಮ್ಮ ಜೀವನಕ್ಕೆ ಪ್ರೇರಣೆ ಆಗ್ತಾವ ಅಂಥೇಳಿ ನಾವು ಭಾವಿಸ್ತೀವಿ. ಅವರ ಮಾರ್ಗದರ್ಶನದೊಳಗೆ ತಾವು ಕೂಡ ಮುಂದಿನ ದಿನಗಳಲ್ಲಿ ಒಂದು ಸುಸ್ಥಿರವಾದಂತಹ ಕೃಷಿ ಬದುಕನ್ನು ರೂಪಿಸಿಕೊಳ್ತೀರಿ ಅಂಥೇಳಿ ಭಾವಿಸ್ತಾ, ಅಪ್ಪವರೇ, ತಾವು ನಮ್ಮ ಆಕಾಶವಾಣಿ ಕೇಂದ್ರಕ್ಕೆ ದಯಮಾಡಿಸಿದ್ರಿ ಇವತ್ತು. ಅದು ನಮ್ಮ ಸೌಭಾಗ್ಯ ಮತ್ತು ನಮ್ಮ ಎಲ್ಲ ಕೇಳುಗರ ಸೌಭಾಗ್ಯ. ತಮ್ಮ ಒಂದು ನುಡಿಗಳಿಂದ ನಾವು ಕೂಡ ಪ್ರೇರಿತರಾಗಿ ಒಂದು ಒಳ್ಳೆಯ ಸಂದೇಶವನ್ನು ನಮ್ಮ ಎಲ್ಲ ರೈತರಿಗೆ ಆಗಿರ್ಬೋದು ಅಥವಾ ಸಾರ್ವಜನಿಕರಿಗೆ ವಿತರಣೆ ಮಾಡುವಂಥ ಒಂದು ಅವಕಾಶವನ್ನು ತಾವು ನಮಗೆ ದಯಪಾಲಿಸಿದ್ರಿ. ಅದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ಶರಣ.
ಈ ತನಕ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಜೇವರ್ಗಿ ತಾಲೂಕಿನ ಶಾಖಾಪುರದ ವಿಶ್ವರಾಧ್ಯ ತಪೋವನ ಮಠದ ಪೂಜ್ಯರಾದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯ ಅವರೊಡನೆ ನಡೆಸಿದ ಆತ್ಮೀಯ ಮಾತುಕತೆಯನ್ನ ಕೇಳಿದಿರಿ. ಮಾತುಕತೆಯನ್ನ ನಡೆಸಿಕೊಟ್ಟವರು ಸೋಮಶೇಖರ್ ಎಸ್ ರೂಳಿ.